ನಮಸ್ಕಾರ, ವಾರ್ತಾಭಾರತಿಯ ವೀಕ್ಷಕರಿಗೆ ಸ್ವಾಗತ. ರಾಜ್ಯ BJP ನಲ್ಲಿ ಬಹಳಷ್ಟು ಬೆಳವಣಿಗೆಗಳಾಗ್ತಿದ್ದಾವೆ. ದಿನಕ್ಕೊಂದು ರೀತಿಯ ಬೆಳವಣಿಗೆಗಳು ನಡೀತಾ ಇದ್ದಾವೆ. ರಾಜ್ಯಾಧ್ಯಕ್ಷರು ವರ್ಸಸ್ ಅದರ್ಸ್ ಹಂಗಂತ ಒಂದು ವಾದ, ಇನ್ನೊಂದು BJP ನಲ್ಲಿ ಮೂರು ಬಣಗಳಿದಾವೆ. ಒಂದು ವಿಜಯೇಂದ್ರ ಬಣ, ಇನ್ನೊಂದು ಯತ್ನಾಳ್ ಬಣ, ಇನ್ನೊಂದು ತಟಸ್ಥ ಬಣ ಅನ್ನುವ ರೀತಿಯಲ್ಲೆಲ್ಲ ಚರ್ಚೆ ಆಗ್ತಿದೆ. ಸೊ ಈ ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ಜೊತೆ ಮಾತಾಡಲಿಕ್ಕೆ ಇಬ್ಬರು ಹಿರಿಯ ಪತ್ರಕರ್ತರು VarthaBharati ಜೊತೆಗಿದ್ದಾರೆ. ಒಬ್ಬರು ರಾಷ್ಟ್ರ ರಾಜಧಾನಿಯಲ್ಲಿ ಬಹಳ ವರ್ಷ ಕೆಲಸ ಮಾಡಿದಂತಹ ನಂಜುಂಡೇಗೌಡರು, ಅವ್ರನ್ನ ನಾನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೀನಿ.
ನಮಸ್ಕಾರ.
ಮತ್ತೊಂದು ನಟರಾಜ್ ಅವರು ಕೂಡ ಬಹಳ ವರ್ಷ ರಾಜಕೀಯ ವರದಿಗಾರಿಕೆಯನ್ನು ಮಾಡಿ ಅನುಭವ ಹೊಂದಿದ್ದಾರೆ. ಅವರು ಕೂಡ ಈ BJP ಯ ಒಳಗಡೆ ಏನೇನು ನಡೀತಿದೆ ಅನ್ನುವಂಥದ್ದನ್ನು ತಿಳಿಸ್ಕೊಡ್ತಾರೆ. ಅವರನ್ನು ಕೂಡ ನಾನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೀನಿ.
ನಮಸ್ಕಾರ.
ಈಗ ವಾರ್ತಾಭಾರತಿಯ ವೀಕ್ಷಕರಲ್ಲಿ ಒಂದು ಮನವಿ, ದಯವಿಟ್ಟು ವಾರ್ತಾಭಾರತಿಯ ಎಲ್ಲ ಪ್ಲಾಟ್ಫಾರ್ಮ್ಗಳನ್ನು ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಯೂಟ್ಯೂಬ್ ಚಾನೆಲ್ಗಳನ್ನು ಬೆಂಬಲಿಸಿ. ಆ ಕಾರಣಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈಗ ಕಾರ್ಯಕ್ರಮವನ್ನು ಆರಂಭಿಸ್ತೀನಿ. ಮೊದಲಿಗೆ ನಂಜುಂಡೇಗೌಡರನ್ನು ಕೇಳ್ತೀನಿ. ಸರ್, BJP ನಲ್ಲಿ ಇದೊಂಥರ ಏನು ನಿಲ್ತಾನೇ ಇಲ್ಲ, ಒಂದಾದ್ಮೇಲೆ ಒಂದು ಬೆಳವಣಿಗೆಗಳು ಆಗ್ತಾ ಇದ್ದಾವೆ. ಇದು ಯಾವ ರೀತಿ ಪರಿಣಾಮ ಬೀರ್ಬೋದು ಅಂತ?
ಅಲ್ಲ, ಈಗ BJPನಲ್ಲಿ ಏನಾಗ್ತಾ ಇದೆ ಅಂದರೆ ದಿನದಿಂದ ದಿನಕ್ಕೆ ಅಸಮಾಧಾನ, ಅತೃಪ್ತಿ, ಗುಂಪುಗಾರಿಕೆ ಜಾಸ್ತಿ ಆಗ್ತಾ ಇದೆ. ಮೊದಲು ಯತ್ನಾಳ್ ಮತ್ತು ವಿಜೇಂದ್ರ ಅವ್ರ ನಡುವೆ ಶುರು ಆಯಿತು. ಆಮೇಲೆ ಯತ್ನಾಳ್ ಜೊತೆಗೆ ರಮೇಶ್ ಜಾರಕಿಹೊಳಿ ಸೇರ್ಕೊಂಡ್ರು. ಆನಂತರ ಈಗ ಸುಧಾಕರ್ ದನಿಗೂಡಿಸಿದ್ದಾರೆ. ಸೊ ಹಿಂಗಾಗಿ BJP ಒಳಗೆ ಒಂದು ರೀತಿ ವರಿಷ್ಠರಿಗೆ ಒಂಥರ ತಲೆನೋವಾಗಿದೆ. ಇದು ಹೆಂಗೆ ಸಮಾಧಾನ ಪಡಿಸೋದು? ಯಾಕೆಂದರೆ BJP ಅಂದ ತಕ್ಷಣ ಒಂದು ಶಿಸ್ತಿನ ಪಕ್ಷ, ಮೇಲ್ನವರು ವರಿಷ್ಠರು ಏನಾದ್ರು ಹೇಳಿದ್ರೆ ಕೆಳಗಡೆ ಕೇಳ್ತಾರೆ ಅಂತ.
ಅದು ಆಗಿನ ಕಾಲಕ್ಕೆ
ಬಟ್ ಈಗ ನೋಡಿದ್ರೆ ಅದು ಅದರಷ್ಟು ಅಶಿಸ್ತಿನ ಪಕ್ಷ ಮತ್ತೊಂದಿಲ್ಲ ಅನ್ನೋ ರೀತಿಲಿ ವಾತಾವರಣ ಹದಗೆಟ್ಟಿದೆ. ಸೊ ಹಾಗಾಗಿ BJP ಒಳಗೆ ಈಗ ನಾನೇ ಹೆಚ್ಚು, ನಾನೇ ಹೆಚ್ಚು, ನಾನೇ ಹೆಚ್ಚು ಅನ್ನೋದು ಒಂದು ಪ್ರವೃತ್ತಿ ಬೆಳೆದ್ಬಿಟ್ಟಿದೆ. ಯಾರು ಹೆಚ್ಚು? ವಿಜೇಂದ್ರ ನಾನು ಹೆಚ್ಚು, ನನ್ನ ಪಕ್ಷದ ಅಧ್ಯಕ್ಷ, ನಾನು ಹೇಳ್ದಂಗೆ ಕೇಳಬೇಕು ಅಂತ ಹೇಳ್ತಾರೆ. ಯತ್ನಾಳು ನಾನು ಸೀನಿಯರು ಪಾರ್ಟಿಗೆ, ನಾನು ಹೇಳ್ದಂಗೆ ಕೇಳಬೇಕು ಅಂತ ಹೇಳ್ತಾರೆ. ಇನ್ನು ಸುಧಾಕರು ಅವರು ಹೇಳ್ದೆ ಕೇಳದೆ ಅಧ್ಯಕ್ಷನ, ಜಿಲ್ಲಾಧ್ಯಕ್ಷನ ಅಪಾಯಿಂಟ್ ಮಾಡೋಕ್ಕೆ ಹೋಗಿದ್ದಾರೆ ವಿಜೇಂದ್ರ ಅಂತೇಳಿ ಅವ್ರ ಮೈ ಮೇಲೆ ಬಿದ್ದಿದ್ದಾರೆ. ಇವತ್ತು SR ವಿಶ್ವ
ಅಲ್ಲ, ಒಂದೊಮ್ಮೆ ಅವ್ರನ್ನ ಅಂದರೆ ಒಬ್ಬ ಸಿಟ್ಟಿಂಗ್ MP, ಮಾಜಿ ಸಚಿವ, ಆ ಜಿಲ್ಲೆಯವರು, ಅವ್ರನ್ನ ಕೇಳಿದೆ, ಅವ್ರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ದೆ, ಅವರು ಅಂತಲ್ಲ, ಅವ್ರ ಜಾಗದಲ್ಲಿ ಯಾರೇ ಇದ್ರು ಮತ್ತೆ ಬೇರೆ ಯಾವ್ಯಾದ್ರು ಪದಾಧಿಕಾರಿಗಳಿದ್ರೆ, ಜನಪ್ರತಿನಿಧಿಗಳಿದ್ರೆ ಅವ್ರನ್ನ ಕೇಳದೆ ಮಾಡೋದು ತಪ್ಪಲ್ವ ಒಂದು ರೀತಿಲಿ?
ಖಂಡಿತವಾಗಿಯೂ ತಪ್ಪು. ಯಾಕೆಂದರೆ ವಿಜೇಂದ್ರ ಗೆದ್ದಿರೋದು ಈ ಫಸ್ಟ್ ಟೈಮು, ಮೊದಲ ಸಲ ಶಾಸಕರು.
ಹ್ಮ್
ಪಕ್ಷದೊಳಗೆ ಭಾಳ ಜನ ಸೀನಿಯರ್ಸ್ ಇದ್ದಾರೆ. ಈ ಪಕ್ಷವನ್ನು ಕಟ್ಟಿ ಬೆಳೆದವರು, ಝೀರೋ ಇದ್ದಾಗ ಪಕ್ಷವನ್ನು ಕಟ್ಟಿ ಬೆಳೆಸಿದವರಿದ್ದಾರೆ. ಈ ಪಕ್ಷಕ್ಕೆ ತಮ್ಮ ಬೆವರನ್ನು ಹರಿಸಿದವರಿದ್ದಾರೆ, ಎಲ್ಲ ಆ ಥರದ ಲೀಡರ್ಸ್ಗಳಿದ್ದಾರೆ. ಏನೂ ಇಲ್ಲದೆ ಇದ್ದಾಗ ವಿಜೇಂದ್ರ ಬಂದು ಈಗೆಲ್ಲ ಪಕ್ಷ ಚೆನ್ನಾಗಿ ದಷ್ಟಪುಷ್ಟವಾಗಿ ಬೆಳೆದಾಗ ಅದರಲ್ಲಿ ಸ್ಥಾನಮಾನ ಗಳಿಸ್ಕೊಂಡು ದರ್ಬಾರ್ ನಡೆಸೋದು ಎಷ್ಟು ಸರಿ ಅಂತ. ಸಹಜವಾಗಿ ಪಕ್ಷಕ್ಕಾಗಿ ದುಡಿದವ್ರಿಗೆ ಅಸಮಾಧಾನ ಅತೃಪ್ತಿಗಳಿದ್ದೇ ಇರ್ತದೆ. ಸೀನಿಯರ್ಸ್ನ ಗೌರವಿಸಬೇಕು, ಪ್ರತಿಯೊಬ್ಬರನ್ನೂ ವಿಶ್ವಾಸಕ್ಕೆ ತಗೋಬೇಕು, ಎಲ್ಲ ಲೀಡರ್ಗಳನ್ನ, ಎಲ್ಲ ಪ್ರದೇಶದವ್ರನ್ನ, ಎಲ್ಲ ಜಾತಿಯವ್ರನ್ನ ವಿಶ್ವಾಸಕ್ಕೆ ತಗೊಳ್ಬೇಕು. ಹಾಗಾದಾಗ ಮಾತ್ರನೇ ಒಂದು ನಾಯಕತ್ವ ಬೆಳೆಯೋಕ್ಕೆ ಸಾಧ್ಯ, ನಾನೊಬ್ಬ ಸಮರ್ಥ ನಾಯಕ ಅಂತ ಹೇಳ್ಕೊಳ್ಳೋಕೆ ಸಾಧ್ಯ. ಇಲ್ಲಾಂದರೆ ಈ ಗುಂಪುಗಾರಿಕೆ ಅಸಮಾಧಾನಗಳು ಜಾಸ್ತಿ ಆಗುತ್ತೆ, ಎಲ್ಲೋ ಒಂದು ಕಡೆ ವಿಜೇಂದ್ರ ಸೋಲ್ತಾ ಹೋಗ್ಬೋದು. ಅದ್ರ ಬಗ್ಗೆ BJP ನಾಯಕರು, BJPಯವರು ಯೋಚನೆ ಮಾಡಬೇಕಾಗುತ್ತೆ.
ಈಗ ನಾನು ನಟರಾಜ್ ಅವ್ರು ನಿಮಗೆ ಕೇಳ್ತೀನಿ, ಏನಂತಂದ್ರೆ BJPನಲ್ಲಿ BJPಯ ಹಿರಿಯ ನಾಯಕರು ಒಂದು ಮಾತು ಹೇಳ್ತಾರೆ, ಏನಂತಂದ್ರೆ ಇಷ್ಟೆಲ್ಲ ಸಮಸ್ಯೆಗೆ ಒಂದು ರೀತಿಯಲ್ಲಿ ವಿಜಯೇಂದ್ರ ಕಾರಣ. ಏನಂತಂದ್ರೆ ಅವರಲ್ಲಿ ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗುವಂಥ ಗುಣ ಇಲ್ಲ. ನಾನು ಅಧ್ಯಕ್ಷ, ನಾನೇನೋ ಆರ್ಡರ್ ಆದೇಶ ಮಾಡ್ತೀನಿ, ಅದನ್ನು ಬೇರೆಯವ್ರು ಪಾಲಿಸ್ಬೇಕು ಅನ್ನೋ ರೀತಿಯಲ್ಲಿ ಅವ್ರು ನಡ್ಕೊಳ್ತಾರೆ. ಅದು ಸಹಜವಾಗಿ ಹಿರಿಯ ನಾಯಕರುಗಳಿಗೆ ಸ್ವಲ್ಪ ಇರುಸು ಮುರುಸು ಉಂಟು ಮಾಡುತ್ತೆ, ಮುಜುಗರ ಉಂಟು ಮಾಡುತ್ತೆ, ಕೆಲವೊಮ್ಮೆ ಅವಮಾನ ಆಗುತ್ತೆ. ಯಾಕೆಂದರೆ ಅವ್ರಿಗಿನ್ನ ಯಾರೋ ಕಿರಿಯ ನಾಯಕರ ಮುಂದೆ ಅವ್ರಿಗೆ ಈ ರೀತಿ ಆದಾಗ ಅದು ಅವ್ರಿಗೆ ಅವಮಾನ ಕೂಡ ಆಗುತ್ತೆ. ಹಾಗಾಗಿ ಇಷ್ಟೆಲ್ಲ ಸಮಸ್ಯೆ ಅಂತ ಹೇಳ್ತಾರೆ. ಇದು ಈ ವಾದದಲ್ಲಿ ಎಷ್ಟು ಮಟ್ಟಿಗೆ ಸತ್ಯ ಇದೆ ಅಂತ ಅನ್ಸುತ್ತೆ?
ನಿಜ. ಅಂದರೆ ಅಲ್ಲಿ ವಯಸ್ಸಿನ ಅಂತರ, ಏಜ್ ಗ್ಯಾಪ್ ಅಂತಾರಲ್ಲ, ಹಾಗಾಗಿ ವಿಜಯೇಂದ್ರ ಈಗ ತಾನೇ ಪಕ್ಷಕ್ಕೆ ಬಂದಂಥವ್ರು, ಅಂದರೆ ಪಕ್ಷದಲ್ಲಿ ಈ ಉನ್ನತ ಹುದ್ದೆಗೆ ಬಂದಂಥವ್ರು. ಅವ್ರ ತಂದೆ ಮಾಜಿ ಮುಖ್ಯಮಂತ್ರಿ ಇರ್ಬೋದು, ಆದರೆ ಯಾವತ್ತೂ ಕೂಡ ವಿಜಯೇಂದ್ರ ಪಕ್ಷದಲ್ಲಿ ಅತ್ಯಂತ ಸಕ್ರಿಯವಾಗಿರಲಿಲ್ಲ. ಅವರು ಇತ್ತೀಚೆಗೆ ತಾನೇ, ಅಂದರೆ ಎರಡನೇ ಅವಧಿಗೆ ಮುಖ್ಯಮಂತ್ರಿ ಯಡಿಯೂರಪ್ಪ ಅವರು ಮುಖ್ಯಮಂತ್ರಿ ಆದ ನಂತರದಲ್ಲಿ ಅವರು ಯುವ ಮೋರ್ಚಾಗೆ ಬಂದರು, ಆಮೇಲೆ ಪಕ್ಷದ ಉಪಾಧ್ಯಕ್ಷರಾದರು, ಈಗ ಅಧ್ಯಕ್ಷರಾಗಿದ್ದಾರೆ.
ಹೌದೌದು.
ಹಾಗಾಗಿ ಅದರ ನಡುವಿನ ಅಂತರ ಇದೆಯಲ್ಲ, ಆ ವಯಸ್ಸು ಮತ್ತು ಅನುಭವ, ಇಂತಹದ್ರ ಪರಿಣಾಮವಾಗಿ ಅವರು ಎಲ್ಲರೂ ಕೂಡ ಅಷ್ಟು ಸುಲಭವಾಗಿ ಯಡಿಯೂರಪ್ಪ ಅವ್ರನ್ನ ಅಕ್ಸೆಪ್ಟ್ ಮಾಡಿದ ರೀತಿಯಲ್ಲಿ ಅವ್ರ ಮಗನ್ನ ಅಕ್ಸೆಪ್ಟ್ ಮಾಡ್ತಾ ಇಲ್ಲ.
ಹ್ಮ್
ವಿಜಯೇಂದ್ರನ ಸ್ವಭಾವ ಏನಾಗಿದೆ, ನಮ್ಮ ತಂದೆ ಅವ್ರಿಗೊಂದು ದೊಡ್ಡದೊಂದು ಅಸ್ತ್ರ ಏನು ಅಂದರೆ ಯಡಿಯೂರಪ್ಪ ಅನ್ನುವಂಥದ್ದು, ವಿಜಯೇಂದ್ರ ಯಡಿಯೂರಪ್ಪ ಆ ನಮ್ಮ ತಂದೆಯ ನಾಯಕತ್ವವನ್ನು ಒಪ್ಕೊಂಡು ನಮ್ಮ ತಂದೆ ಜೊತೆ ಕೆಲಸ ಮಾಡಿದವರು, ನಮ್ಮ ತಂದೆಗೆ ಯಾವ ರೀತಿಯಾದಂಥ ಗೌರವವನ್ನು ಕೊಡಬೇಕು ಅದೇ ಗೌರವವನ್ನು ನನಗೂ ಕೊಡಬೇಕು ಅನ್ನುವಂಥ ಒಂದು ವಾದವನ್ನು ಮಾಡ್ತಾ ಇದ್ದಾರೆ.
ಹ್ಮ್
ಇದು ಆ ಗೊಂದಲಗಳಿಗೆ ಕಾರಣ ಆಗ್ತದೆ. ಇನ್ನೊಂದು ಧರಣಿ ಒಟ್ಟಾರೆ ಹೇಗೆ ಅಂದರೆ ಇದೊಂಥರ ಯಾದವಿ ಕಲಹ ಅಂತ ಏನು ಹೇಳ್ತಾರಲ್ಲ, ಯಾದವಿ ಕಲಹ ಅಥವಾ ದಾಯಾದಿ ಕಲಹ ಆ ಥರದಲ್ಲಾಗುತ್ತೆ.
ಹ್ಮ್ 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 ಖಂಡಿತ ಈಗ BJPಗೆ ಹಂಗೆ ಹೇಳ್ಬೋದು ನಾವು.
ಆಮೇಲೆ ಒಂದು ಗಮನಿಸಬೇಕಾಗಿರೋದು ಅಂದರೆ, ಯಾರು ವಿಜಯೇಂದ್ರ ನಾಯಕತ್ವದ ವಿರುದ್ಧ ಅಥವಾ BJP ನಾಯಕತ್ವದ ವಿರುದ್ಧ ಧ್ವನಿ ಎತ್ತುತ್ತಾ ಇದ್ದಾರೆ, ಅವ್ರು ಯಾರು ಕೂಡ ಯತ್ನಾಳ್ ಮತ್ತೆ ಅರವಿಂದ ಲಿಂಬಾವಳಿ ಅವರನ್ನ ಬಿಟ್ಟರೆ ಉಳಿದಂಥವರೆಲ್ಲರೂ ಹೊರಗಿನಿಂದ ಬಂದಂಥವ್ರು. ಅವರಿಗೆ ಒಂದು ಪಕ್ಷ, ಈ BJP ಅನ್ನುವಂಥ ಒಂದು ಪಕ್ಷ ಯಾವ ರೀತಿ ಕೆಲಸ ಮಾಡುತ್ತೆ, ಪಕ್ಷದ ಅಧ್ಯಕ್ಷರಾಗಿ ಆಯ್ಕೆ ಹೇಗೆ ಮಾಡ್ತಾರೆ, ಈ ಥರದ ಅರಿವಿಲ್ಲ. ಅವರಿರುವಂಥದ್ದು ಜನತಾ ಪರಿವಾರದಿಂದ ಬಂದವರಾಗ್ಬೋದು ಅಥವಾ ಕಾಂಗ್ರೆಸ್ಸಿಂದ ಬಂದಂಥವ್ರು. ಅಲ್ಲಿನ ರಾಜಕೀಯ ಲೆಕ್ಕಾಚಾರ ಹೇಗಿದ್ದು ಆ ಥರದಲ್ಲಿ ನಮ್ಮ BJPನೂ ನಡಿಬೇಕು ಅಂತ ಇಚ್ಛೆ ಪಡ್ತಾರೆ. ಇವತ್ತು ವಿಜಯೇಂದ್ರ ಹೇಳಿದರೆ ಪಕ್ಷದ ಅಧ್ಯಕ್ಷ ಸ್ಥಾನ ಹೇಗೆ ಆಯ್ಕೆ ಮಾಡ್ತಾರೆ, ನಾವು ವೀಕ್ಷಕರು ಯಾರ ಅಭಿಪ್ರಾಯವನ್ನು ಕೇಳ್ತಾರೆ, ಮತಗಳನ್ನ ಹೇಗೆ ಆಗುತ್ತೆ ಅಂತ ಅದ್ರ ಬಗ್ಗೆ ಗೊತ್ತಿಲ್ವಾ ಸುಧಾಕರ್ ಅವರಿಗೆ ಅಂತ ಕೇಳ್ತಾರೆ. ಹಾಗಾಗಿ ಇಲ್ಲಿ ಪಕ್ಷದ ಒಳ ಹೊರಗನ್ನ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಕೆಲವು ಗೊಂದಲಗಳಾಗಿದೆ ಅನ್ಸುತ್ತೆ. ಆಮೇಲೆ ಇವರೆಲ್ಲ ಅಧಿಕಾರಕ್ಕಾಗಿ ಬಂದಂಥವ್ರು. BJPಗೇನು ಅವ್ರ ಪಕ್ಷದ ತತ್ವ ಸಿದ್ಧಾಂತ ಒಪ್ಪಿ ಬಂದಂಥವ್ರಲ್ಲ.
ಅಲ್ಲ, ಆದ್ರೆ ಅವರು ಅಧಿಕಾರಕ್ಕಾಗಿ ಬಂದ್ರು ನಿಜ, ಅವರು ಬಂದಿದ್ರಿಂದ ಅದಕ್ಕೆ BJP ಗೆ ಅಧಿಕಾರ ಸಿಕ್ತು ಅನ್ನೋದು ನಿಜ.
ಖಂಡಿತ ಹೌದು, ಎರಡೂ ನಿಜಾನೇ.
ಹ್ಮ್
ಆದ್ರೆ ಆ ಕಾರಣದಿಂದಾಗಿ ಪಕ್ಷವನ್ನು ಅರ್ಥ ಮಾಡ್ಕೊಳ್ಬೇಕಲ್ಲ. ಮತ್ತೆ ಇನ್ನು BJP ಯ ನಾಯಕತ್ವ ಹೇಗೆ ಯೋಚನೆ ಮಾಡ್ತಾ ಇದೆ ಅಂದ್ರೆ ಟ್ರಾನ್ಸ್ಫಾರ್ಮೇಶನ್. ಎಷ್ಟು ದಿನ ಇದೇ ಯತ್ನಾಳ್, ಇದೇ ಅಶೋಕ್ ಅವರು, ಇದೇ ಯಡಿಯೂರಪ್ಪ ಅವರು, ನೀವು ನೋಡಿರ್ಬೋದು ಅಧಿಕಾರ ಇದ್ದಂಥ ಸಮಯದಲ್ಲಿ ಶಂಕರಮೂರ್ತಿ ಅವ್ರನ್ನ, ಈಶ್ವರಪ್ಪ ಅವ್ರನ್ನ, ಒಂದು ಹಂತಕ್ಕೆ ಜಗದೀಶ್ ಶೆಟ್ಟರ್ ಅವ್ರಿಗೂ ಕೂಡ ಟಿಕೆಟ್ ಕೊಡಲಿಲ್ಲ. ನೀವು ಸಾಕು, ನೀವು ಮತ್ತೆ ಹೊಸ ಜನರೇಷನ್ಗೆ ಕೊಡಬೇಕು ಅನ್ನೋಂಥ ಆ ನಿಟ್ಟಿನಲ್ಲಿ ಹೊಸ ಜನರೇಷನ್ ಅನ್ನು ತರುವ ಪ್ರಯತ್ನವನ್ನು ಮಾಡಿದೆ.
ಹ್ಮ್ ಹ್ಮ್
ಆದರೆ ಅಧಿಕಾರದಲ್ಲಿ ಇಲ್ಲದೆ ಇರೋದ್ರಿಂದಾಗಿ ಇದು ಅಕ್ಸೆಪ್ಟ್ ಮಾಡೋಕ್ಕಾಗ್ತಾ ಇಲ್ಲ. ನೀವು ರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ನೋಡಿ, ಪ್ರಧಾನಿ ಮೋದಿ ಅವರು ಪಕ್ಷದ ಚುಕ್ಕಾಣಿಯನ್ನು ಇಟ್ಕೊಳ್ತಿದ್ದಾಗೇ ಅವರು ಹಿರಿಯ ನಾಯಕರನ್ನ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಹಿಂದೆಗೆ ಏನು ಮಾರ್ಗದರ್ಶಕ ಮಂಡಳಿ ಆ ಥರ ಈ ಥರ ಅವ್ರನ್ನೆಲ್ಲ ಮೂಲೆ ಗುಂಪು ಮಾಡಿದ್ರು. ಇಲ್ಲಿಯೂ ಕೂಡ ಅದೇ ರೀತಿಯ ಮಾಡುವಂಥ ಪ್ರಯತ್ನ ನಡೀತು.
ಅಲ್ಲ, ಬಟ್ ಇಲ್ಲಿ ಸಂಪೂರ್ಣ
ಆದ್ರೆ ಹಾಗಿದ್ದು ಅಧಿಕಾರ
ಅಲ್ಲ, ಈಗ ಏನಾಗುತ್ತೆ ಅಂದರೆ ಪಕ್ಷವನ್ನು ಅರ್ಥ ಮಾಡ್ಕೊಳ್ಳೋ ಪ್ರಶ್ನೆ ಯಾವಾಗ ಬರುತ್ತೆ ಅಂದರೆ, ಅವರು ಲೀಡ್ರ್ಗಳನ್ನ ಗ್ರಾಸ್ ರೂಟಿಂದ ಬೆಳೆಸ್ಕೊಂಡು ಮೇಲ್ಗಡೆ ಕರ್ಕೊಂಬಂದಾಗ ಹೊರಗಡೆಯಿಂದ ಬಂದವ್ರಿಗೆ ಪಕ್ಷ ಅರ್ಥ ಮಾಡ್ಕೊಳ್ಳೋ ಪ್ರಶ್ನೆ ಇಲ್ಲ. ಈಗ ನಮ್ಮ ಧರಣೇಶ್ ಅವ್ರು ಹೇಳ್ದಂಗೆ ಇವರು ಅಧಿಕಾರಕ್ಕೋಸ್ಕರ ಅವಕಾಶವಾದಿ ರಾಜಕಾರಣ ಮಾಡಿಬಿಟ್ಟು ಈಗ ಅವರು ಪಕ್ಷ ಅರ್ಥ ಮಾಡ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ಸರಿಯಲ್ಲ. ಅದು ಆ್ಯಕ್ಚುಲಿ ಏನು ಅಂದರೆ, ಒಂದು ಮೊದಲು ಒಂದು ಸಿದ್ಧಾಂತದ ಪಕ್ಷ ಅಂತ ಹೇಳ್ತಿದ್ರು, ಈಗಿಲ್ಲ.
ಈಗಿಲ್ಲ.
ಈ ಕಾಂಗ್ರೆಸ್ ಸಿದ್ಧಾಂತ ಅಷ್ಟೇ.
ಈಗ ಅಧಿಕಾರವೇ ಸಿದ್ಧಾಂತ.
ಅಧಿಕಾರಕ್ಕಾಗಿ ಬಂದಂಥವ್ರು ಈಗ ಸುಧಾಕರ್ ಲೆಕ್ಕಾಚಾರ ಅಧಿಕಾರಕ್ಕಾಗಿ ಬಂದರು, ಮತ್ತೆ ಅವ್ರಿಗೆ ಅಧಿಕಾರ ಸಿಗ್ಲಿಲ್ಲ ಅಂತ ಅಂದಾಗ ದೊಡ್ಡ ಗಲಾಟೆ ಮಾಡಿ ಪಕ್ಷ ಬಿಟ್ಟು ಹೋಗ್ತಾರೆ ಅನ್ನೋ ಲೆವೆಲ್ಗೆ ಬಂದರು. ಕೊನೆಗೆ ಅವ್ರಿಗೆ ಲೋಕಸಭಾ ಸದಸ್ಯತ್ವ ಸಿಕ್ತು.
ಇಲ್ಲ ನೋಡಿ ಇಲ್ಲಿ ಒಂದು ಪರೇ ನಾವು ಸುಧಾಕರ್ ಆಂಗಲ್ ಇಂದ ಅಷ್ಟೇ ಅಲ್ಲ, ಈಗ ಅಲ್ಲಲ್ಲ ಶ್ರೀರಾಮುಲು ವಿಷಯದಲ್ಲೂ ಕೂಡ ಅವ್ರು ಆಕ್ಚುಲಿ ಮೊನ್ನೆ ನಡೆದಂತ ಕೋರ್ ಕಮಿಟಿನಲ್ಲಿ ಯಾಕೆ ಅವರು ಏನೋ ರೆಬಲ್ ಆದ್ರು ಅಥವಾ ರಾಜ್ಯ BJP ಉಸ್ತುವಾರಿ ರಾಮಮೋಹನ್ ದಾಸ್ ಅಗರ್ವಾಲ್ ಅವರ ವಿರುದ್ಧ ಏನೋ ರೆಬಲ್ ಆದ್ರು ಅಂತಂದ್ರೆ, ಆ ಸಂದರ್ಭದಲ್ಲಿ ಅಲ್ಲೇ ಇದ್ದಂತಹ ವಿಜಯೇಂದ್ರ ಅವರು ರಾಮುಲು ಅವ್ರನ್ನ ಸಮರ್ಥಿಸ್ಕೊಳ್ಳಿಲ್ಲ ಅಂತ.
ಎಲ್ಲ ರಮೇಶ್ ಜಾರಕಿಹೊಳಿ ಇರ್ಬೋದು.
ಒಬ್ಬ ರಾಜ್ಯಾಧ್ಯಕ್ಷರಾಗಿ ರಾಜ್ಯದ ಬೆಳವಣಿಗೆಗಳ ಬಗ್ಗೆ ಸರಿಯಾದ ಮಾಹಿತಿ ಕೊಡಬೇಕಾದದ್ದು ಅಥವಾ ಒಂದೊಮ್ಮೆ ತಪ್ಪು ಚರ್ಚೆಗಳಾಗ್ತಿದ್ದಾಗ ಅದನ್ನ ಸರಿಗೆ ದಾರಿಗೆ ತರಬೇಕಾಗಿರೋದು ಅವ್ರ ಕರ್ತವ್ಯ ಆಗಿತ್ತು.
ಇಲ್ಲ, ಅಲ್ಲೇನಾಗಿದೆ ಅಂತ ಹೇಳಿದ್ರೆ, ಇಲ್ಲಿ ಪಕ್ಷದ ವಿಷಯ ಮತ್ತು ಸಿದ್ಧಾಂತದ ವಿಷಯ ಬಂದಂಥ ಸಮಯದಲ್ಲಿ ನೀವು ಹೇಳಿದ ಮಾತು ಸರಿ, ವಿಜಯೇಂದ್ರ ಎದ್ದು ನಿಂತು ಇಲ್ಲ ಸರಿ ಅಂತ ಹೇಳ್ಬೋದು. ಆದರೆ ಇಲ್ಲಿರುವಂಥದ್ದು ವೈಯಕ್ತಿಕ ಸಂಘರ್ಷ. ಜನಾರ್ದನ್ ರೆಡ್ಡಿ ಮತ್ತು ಶ್ರೀರಾಮುಲು ಅವರ ನಡುವೆ ಪಕ್ಷಕ್ಕಾಗಿ ಹೋರಾಟ ನಡೆದಿಲ್ಲ, ಅವರ ವೈಯಕ್ತಿಕ ನಡುವಿನ ಸಂಘರ್ಷ. ಒಂದು ಅವ್ರು ವ್ಯಾವಹಾರಿಕವಾಗಿಯೋ ಮತ್ತು ಅಂದ್ರೆ ಪಕ್ಷದ ಹೆಸರಲ್ಲಿ ನೆಪ ಬೇಕಾಗಿದ್ದು ಅವ್ರಿಗೆ ಸಂಡೂರು ಎಲೆಕ್ಷನ್, ಸಂಡೂರಲ್ಲಿ ಯಾರಿಗೆ ಟಿಕೆಟ್ ಕೊಡಿಸಿದ್ರು?
ಬಟ್ ಅಲ್ಲಿ ಚರ್ಚೆ ಆಗ್ತಿದ್ದೇನು, ಸಂಡೂರು ಉಪಚುನಾವಣೆ.
ಜನಾರ್ದನ್ ರೆಡ್ಡಿ ಅವರ ಆಪ್ತ ವಲಯದಲ್ಲಿ ಗುರುತಿಸ್ಕೊಂಡು ಅವ್ನಿಗೆ ಟಿಕೆಟ್ ಕೊಟ್ಟರು, ಹಾಗಾಗಿ ನಾನು ಕ್ಯಾಂಪೇನ್ಗೆ ಬರಲ್ಲ ಅಂತ ಹೊರಟಿದ್ದಂಥವ್ರು ಅವರು. ಆಮೇಲೆ ಜನಾರ್ದನ್ ರೆಡ್ಡಿ ಅವರ ಮುನಿಸ್ಕೊಂಡ ಪರಿಣಾಮ
ಅದೇ ಅದೇ ಏನ್ ನೋಡಿ, ಇಲ್ಲಿ ನೋಡಿ, ವಿಜಯೇಂದ್ರ ಬಳ್ಳಾರಿನಲ್ಲಿ ರಾಮುಲು ರೆಡ್ಡಿ ಇವೆರಡರ ನಡುವೆ ರಾಮುಲು ಅವರನ್ನ ಕಡೆಗಣಿಸಿ, ನೀವು ಕಡೆಗಣಿಸೋದು ಬೇರೆ, ವಿಶ್ವಾಸಕ್ಕೆ ತೆಗೆದುಕೊಳ್ಳೋದು ಬೇರೆ.
ಖಂಡಿತ
ಕಡೆಗಣಿಸಿ ಜನಾರ್ದನ್ ರೆಡ್ಡಿ ಅವ್ರಿಗೆ ಮಣೆ ಹಾಕ್ದಾಗ ಸಹಜವಾಗಿ ನೀವು ಯಾರಿಗೆ ಎಕ್ಸ್ಗೆ ಕಡೆಗಣಿಸಿ ವೈಗೆ ಮಣೆ ಹಾಕಿದ್ರೆ, ವೈ ಕಡೆಗಣಿಸಿ ಜೆಡ್ಗೆ ಮಣೆ ಹಾಕಿದ್ರೆ ಪರಸ್ಪರ ಅದಾಗತ್ತೆ.
ಅದು ನಡೆದ್ಬಿಡ್ತು. ಈ ಹಿಂದಿನ ಚುನಾವಣೆ
ಅಲ್ಲ, ನೀವು ರಾಜಕಾರಣವನ್ನು ಸೂಕ್ಷ್ಮವಾಗಿ ನೋಡಿದ್ರೆ,
ಸರ್, ನೀವು ಬಳ್ಳಾರಿಯಲ್ಲಿ ಇದ್ದೀರಿ, ದಯವಿಟ್ಟು ಹೇಳ್ಬೇಕು.
ನೀವು ಬಳ್ಳಾರಿನಲ್ಲಿ ಕೆಲಸ ಮಾಡಿದ್ರಿ,
ಬಳ್ಳಾರಿ ಕೆಲಸ ಮಾಡಿದ್ದು, ಬಳ್ಳಾರಿ ರಾಜಕಾರಣವನ್ನು ಸೂಕ್ಷ್ಮವಾಗಿ ನೋಡಿದ್ರೆ ರಾಮುಲು ಒಂದು ಜನನಾಯಕ, ಮಾಸ್ ಲೀಡರು, ಒಂದು ಜಾತಿಗಿರ್ಬೋದು ಅವರು.
ಮಾಸ್.
ವಾಲ್ಮೀಕಿ ಜನಾಂಗ ಭಾಳ ಪವರ್ಫುಲ್. ಐದಾರು ಜಿಲ್ಲೆಯಲ್ಲಿ, ಆ ಸುತ್ತಮುತ್ತಲ ಜಿಲ್ಲೆ ರಾಯಚೂರು, ಕೊಪ್ಪಳ, ಚಿತ್ರದುರ್ಗ ಮತ್ತು ಬಳ್ಳಾರಿ ಈ ಜಿಲ್ಲೆಗಳಲ್ಲಿ ವಾಲ್ಮೀಕಿಗಳು ಬಹುಸಂಖ್ಯಾತರು.
ಹೌದು ಹೌದು,
ಆ ಜನಾಂಗ ಈ ಕಡೆಯಲ್ಲಿ ಬೆಳಗಾವಿನಲ್ಲಿ ನೀವು ಸತೀಶ್ ಜಾರಕಿಹೊಳಿ, ಬಾಲಚಂದ್ರ ಜಾರಕಿಹೊಳಿ, ರಮೇಶ್ ಜಾರಕಿಹೊಳಿ ಅಂತ ಹೇಳ್ತಿರೋ ಆ ಭಾಗದಲ್ಲಿ ಶ್ರೀರಾಮುಲು ನಾಯಕರು, ಪ್ರಭಾವ ಇರೋರು.
7-8 ಜಿಲ್ಲೆಗಳಲ್ಲಿ ಸಾಕಷ್ಟು ಪ್ರಭಾವ ಇರುವಂಥವ್ರು, ನಿರ್ಣಾಯಕ ಪಾತ್ರ ವಹಿಸುವಂತ ಸಮುದಾಯ.
ಒಂದು ಕಾಲದಲ್ಲಿ ಇದೇ ರೆಡ್ಡಿ ರಾಮುಲನ್ನು ಬಳಸ್ಕೊಂಡ್ರು
ಯಾವ ಕಾರಣಕ್ಕಾಗಿ? ರಾಮುಲು ಅವರ ಜನಪ್ರಿಯತೆ ರೆಡ್ಡಿ ಅವರಿಗೆ ಬೇಕಾಗಿತ್ತು, ಅಣ್ಣ ತಮ್ಮ ಅಂತ ಹೊರಟರು.
ಜನಪ್ರಿಯತೆನ ದಿವಾಕರ್ ಬಾಬುನ ಕೌಂಟ್ರ್ ಮಾಡೋದಕ್ಕೋಸ್ಕರ. ಒಂದು ಕಾಲದಲ್ಲಿ ದಿವಾಕರ್ ಬಾಬು ಭಾಳ ಪವರ್ಫುಲ್ ಲೀಡ್ರು ಕಾಂಗ್ರೆಸ್ನಲ್ಲಿ, ಅವರು ಕೌಂಟ್ರ್ ಮಾಡೋಕ್ಕೋಸ್ಕರ ಇವರು ಡಿಪೆಂಡ್ ಆದರು ಯಾರ ಮೇಲೆ?
ಹೌದು ಹೌದು,
ರಾಮುಲು ಮೇಲೆ. ರಾಮುಲು ಕೂಡ ಜನಾರ್ದನ್ ರೆಡ್ಡಿ ಮೇಲೆ ಬೇರೆ ಬೇರೆ ಕಾರಣಕ್ಕೆ ಡಿಪೆಂಡ್ ಆದರು. ಈಗ ಇವರಿಬ್ಬರು ಜೊತೆಯಾಗಿದ್ದು ನೀವು ಹೇಳ್ದಂಗೆ ರಾಜಕಾರಣದ ಕಾರಣಕ್ಕೆ ಅವರ ಭಿನ್ನಾಭಿಪ್ರಾಯ ಇಲ್ಲ, ಅವರ ಜಗಳ ಇಲ್ಲ, ಅದು ವ್ಯವಹಾರ ಕಾರಣಕ್ಕೆ,
ವೈಯಕ್ತಿಕ ಸಂಘರ್ಷ, ವ್ಯಾವಹಾರಿಕ ಸಂಬಂಧ ಹೊರತುಪಡಿಸಿ ಇಲ್ಲ. ಅದೇ ಹೌದು
ಸರ್, ಈಗ ನೋಡಿ, ಒಂದು ನಿಮಿಷ ಸರ್.
ಬೇರೆ ಬೇರೆ ಕಾರಣಕ್ಕೆ.
ನನ್ನ ಪ್ರಶ್ನೆ ಏನು ಅಂತಂದ್ರೆ, ಅದು ರೆಡ್ಡಿ ಮತ್ತೆ ರಾಮುಲು ಅವ್ರ ನಡುವಿಂದು ವೈಯಕ್ತಿಕನೇ ಇರ್ಬೋದು, ಆದ್ರೆ ಅದು ಪಕ್ಷದ ಮೇಲೆ ಪರಿಣಾಮ ಬೀರೋ ರೀತಿನಲ್ಲಿ ಬೀರದೇ ಇರೋ ರೀತಿನಲ್ಲಿ ನೋಡ್ಕೋಬೇಕಾಗಿದ್ದು ರಾಜ್ಯಾಧ್ಯಕ್ಷ ಕರ್ತವ್ಯ.
ಹೌದು,
ಅದು ನಿಜ,
ಆ ವಿಷಯದಲ್ಲಿ ವಿಜಯೇಂದ್ರ
ಅದು ನಿಜ.
ಅದು ನಿಜ.
ವೈಫಲ್ಯ
ಆ ವಿಷಯದಲ್ಲಿ ನಿಜ.
ಅದು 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 ರಾಜ್ಯಾಧ್ಯಕ್ಷರು ಅದನ್ನೆಲ್ಲ
ಆ ವಿಷಯದಲ್ಲಿ ರಾಜ್ಯಾಧ್ಯಕ್ಷರು ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡೋಗಲಿದ್ರಲ್ಲಿ ವಿಫಲರಾಗಿದ್ದಾರೆ.
ಅಲ್ಲ, ರಾಧಾಮೋಹನ್ ಬರಕ್ ಮುಂಚೆನೇ ಇವರು ಔಟ್ಬಸ್ಟ್ ಆಗಿದ್ರು.
ಹೌದು ಹೌದು, ಒಂದು ಕಾಯ್ತಾ ಇದ್ರು ಅವರಿಗೆ ಒಂದು
ಇವರಿಬ್ರು ಒಳಗೊಳಗೆ ಕೋಲ್ಡ್ ವಾರ್ ನಡೀತಾ ಇತ್ತು, ಒಂದು ಸಂದರ್ಭಕ್ಕೆ ಕಾಯ್ತಿದ್ರು. ಈ ಸಂದರ್ಭ ಇದನ್ನು ಮುನ್ಸೂಚನೆ ತಿಳ್ಕೊಂಡು ರಾಜ್ಯಾಧ್ಯಕ್ಷರು ಎಲ್ಲರನ್ನು ಕರೆದು ಮಾತಾಡಬೇಕಾಗಿತ್ತು, ಸಮಾಧಾನ ಮಾಡಬೇಕಾಗಿತ್ತು, ಪ್ಯಾಚಪ್ ಮಾಡೋಕ್ಕೆ ಟ್ರೈ ಮಾಡಬೇಕು.
ಸಮಾಧಾನ ಮಾಡಬೇಕಿತ್ತು, ಅದನ್ನು ಮಾಡಲಿಲ್ಲ.
ಅದ್ರಲ್ಲಿ ಅಲ್ಲಿ ಸೋತಿದ್ದಾರೆ ವಿಜೇಂದ್ರ, ಖಂಡಿತವಾಗಿ ಸೋತಿದ್ದಾರೆ.
ಧರಣೇಶ್, ಎಂದರೆ ಶ್ರೀರಾಮುಲು ಮತ್ತು ಜನಾರ್ದನ್ ರೆಡ್ಡಿ ನಡುವೆ, ಅಂದ್ರೆ ಬಳ್ಳಾರಿ ರಾಜಕಾರಣ ಮತ್ತು ಈಗಿನ BJP ರಾಜಕಾರಣ ಎರಡಕ್ಕೂ ಇಲ್ಲ. ಅದೇ ಬಳ್ಳಾರಿಯ ರಾಜಕಾರಣನೇ ಬೇರೆ, ಈಗ ಒಟ್ಟಾರೆ BJP ನಡೀತಾ ಇರುವಂತ ರಾಜಕಾರಣನೇ ಬೇರೆ. ಇಲ್ಲಿ
ಇಲ್ಲೇ ಈಗೇನ ನಾನು ಏನು ಕೇಳಿದೆ ಅಂದ್ರೆ, ಅದು ಈಗ ಒಟ್ಟಾರೆಯಾಗಿ ಪಕ್ಷದ ಮೇಲೆ ಇವೆಲ್ಲವೂ ಕೂಡ ಪರಿಣಾಮ ಬೀರುತ್ತಲ್ವಾ?
ನಾನು ಅದಕ್ಕೆ ದಾಯಾದಿ ಕಲಹ ಅಂತ ಹೇಳಿದ್ದು. ದಾಯಾದಿ ಕಲಹ ಬಂದಾಗ ಯಾದವಿ ಕಲಹ ಅಂತ ಕರಿತೀವಿ. ಯಾದವಿ ಕಲಹ ಅಂತ ಕೊನೆಗೆ ಯಾವ ರೀತಿಯಲ್ಲಿ ಅಂತ್ಯ ಆಗುತ್ತೆ ಅಂತ ನೋಡಿ ನಿಮಗೆ ಪುರಾಣ ಹೇಳುತ್ತೆ.
ಹ್ಮ್ ಹ್ಮ್ ಹ್ಮ್
ಅದೇ ಅಂತ್ಯ ಈ BJPಗೂ ಆಗ್ಬಿಡುತ್ತಾ ಅಂತ ಒಂದು ಆತಂಕ ನನಗೆ ಏನು ಅಂತಂದ್ರೆ ಆಗ್ಬಹುದು ಅಂತ.
ಹ್ಮ್
ಯಾಕಂದ್ರೆ ಈ ಮಟ್ಟದ ಡಿಫರೆನ್ಸು ಮತ್ತೆ ಸವಾಲು, ಪ್ರತಿ ಸವಾಲು, ಜವಾಬು, ಒಂಥರ ಜಂಗಿ ಕುಸ್ತಿ ಅಂದ್ರೆ ಜಂಗ್ ಅಂದ್ರೆ ಜಂಗಿ ಕುಸ್ತಿ ಜಂಗ್ ಆ ಲೆವೆಲ್ಗೆ ಇಳಿದಿದ್ರೆ ಅದ್ರ ಪರಿಣಾಮ ದೊಡ್ಡ ದೊಡ್ಡ
ಹ್ಮ್
ಅಲ್ಲ, ಈಗ ನಿಮ್ಗೆ ಹೇಳೋದಾದ್ರೆ 2008 ವಾಪಸ್ ಹೋಗೋದಾರೆ ನಾವು, ನೀವು ಹೇಳಿದ್ರೆ ಆಗಲೇ ಪಕ್ಷ
ಮಟ್ಟದಲ್ಲಿ ಆಗ್ಬಿಡುತ್ತೆ ಅಂತ.
ಹ್ಮ್
ಅರ್ಥ ಮಾಡ್ಕೊಳಕ್ಕೆ ಸೋತಿ. ಇದೇ ಜನಾರ್ದನ್ ರೆಡ್ಡಿ, ಇದೇ ಶ್ರೀರಾಮುಲು ಅವರೇ ಅಲ್ವಾ ಆಪರೇಷನ್ ಕಮಲ ಕರ್ನಾಟಕದಲ್ಲಿ ಮಾಡಿದ್ದು, ಏನೇನು ಬಳಸಿದ್ರು ಬೇರೆಯವ್ರನ್ನ ಕರ್ಕೊಂಬರೋದಕ್ಕೆ ಅಂತೆಲ್ಲ ಹೇಳಿ.
ಖಂಡಿತ ಅದೇ ಜನಾರ್ದನ್ ರೆಡ್ಡಿ ಮತ್ತೆ
ಸರ್, ಅವಾಗ 2008ರಲ್ಲಿ BJP ಗೆದ್ದಿದ್ದ 110 ಸೀಟು, ಇನ್ನು 5 ಸೀಟ್ ಬೇಕಿತ್ತು, ಇಂಡಿಪೆಂಡೆಂಟ್ 5 ಜನ ಇದ್ರು.
ಹೌದು,
104, 104, 5 ಪಕ್ಷೇತರ ಸೇರ್ಪಡೆ ಆದ್ರು.
ಹ್ಮ್ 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 ಹಾ ಹಾ ಸೊ ಅವಾಗ ನೀವ್ ಹೇಳ್ದಂಗೆ ರೆಡ್ಡಿ ಮತ್ತೆ ರಾಮುಲು ಬಹಳ ಮಹತ್ವದ ಪಾತ್ರ ವಹಿಸಿದ್ರು.
ಹಾಗಾಗಿ ಅದು ನಂಬರ್ ಜಾಸ್ತಿ ಆಯಿತು. ನಂತರದಲ್ಲಿ
ಪಾತ್ರ ವಹಿಸಿದ್ರು.
ಅಂದ್ರೆ ಅವಾಗ
ಇಲ್ಲ, ಮತ್ತೆ ನಡೆದಂತ ಚುನಾವಣೆಯಲ್ಲಿ BJP ಸೋಲ್ಲಿಗೂ ಕೂಡ ಇವರೇ ಕಾರಣ.
ಇವರೇ ಕಾರಣ ಆದರು. ಹೌದು
ಆಗ ಇವರ ನಡುವಿನ ಭಿನ್ನಮತದ ಪರಿಣಾಮವಾಗಿ ಶ್ರೀರಾಮುಲು BSR Congress ಅಂತ ಒಂದು ಪಕ್ಷವನ್ನ ಕಟ್ತಾರೆ. ಅದಕ್ಕೆ ಬೆಂಗಾವಲಾಗಿ ನಿಂತಿದ್ದು ಜನಾರ್ದನ್ ರೆಡ್ಡಿ. ಯಾವತ್ತು ಅಧಿಕಾರಕ್ಕೆ BJP ಯನ್ನ ತುಂಬಾ ಅಧಿಕಾರ ಸುಭದ್ರವಾಗಿ ಗೊಳಿಸಿದರೋ ಅದೇ ರೀತಿ BJP ಯನ್ನ ಬೇರನ್ನ ಅಲುಗಾಡೋ ಅಂತ ಮಾಡಿದ್ದು ಇದೇ ನಾಯಕರೇ. ಈಗಲೂ ಕೂಡ ಇದೇ ನಾಯಕರೇ ಮತ್ತೆ ಆಗ್ತಾರಂದು.
ಅಲ್ಲ, ಯಾವತ್ತಿದ್ರು ಹಾಗೇನೆ ನಾವು ಏನು ಅಲ್ಲ, ಬೇವಿನ ಬಿತ್ತಿದ್ರೆ ಬೇವೇ ಬರೋದು, ನಾವು ಬಿತ್ತಿದ್ರೆ ಮಾವೇ ಬರೋದು.
ಅದಕ್ಕೆ ನಾನು ಹೇಳಿದೆ ಸರ್, ಆಗ ಸಿದ್ಧಾಂತ ಅಂತ ಹೇಳಿದ್ದು. ಹೌದು, ಅದನ್ನೇ ಹೇಳಿದ್ದು ನಾನು. ಈ ಇಬ್ಬರು ನಾಯಕರು ಜನಾರ್ದನ್ ರೆಡ್ಡಿ ಆಗಲಿ ಶ್ರೀರಾಮುಲು ಆಗಲಿ, ಇವ್ರು ಯಾರಿಗೂ ಕೂಡ ಏನು RSS ಅಥವಾ BJPಯ ಮೂಲ ಸಿದ್ಧಾಂತ ಅಂತ ಏನಿದೆ ಆ ಸಿದ್ಧಾಂತದಿಂದ ಬಂದವರಲ್ಲ. ನಾನು ಅರವಿಂದ ಲಿಂಬಾವಳಿ ಅವ್ರನ್ನ ಮತ್ತೆ ಯತ್ನಾಳ್ ಅವ್ರನ್ನ ಹೊರಗಿಡ್ತೀನಿ ಇಲ್ಲಿ. ಇನ್ನು ಉಳಿದಂತ ಯಾವುದೇ ನಾಯಕರು, ನೀವು ರೆಬಲ್ ಆಗಿರುವಂತ ನಾಯಕರು ನೋಡಿ,
ಬಟ್ ನೋಡಿ, ಯತ್ನಾಳ್ ಕೂಡ ಅಷ್ಟೆಲ್ಲ ಸಿದ್ಧಾಂತದ ಬಗ್ಗೆ ಮಾತಾಡೋ, ಅವರು ಒಂದ್ಸಲ ಪಾರ್ಟಿಯಿಂದ ಹೊರಗಡೆ ಹೋಗಿ ಹೊರಗಡೆ ಒಳಗಡೆ ಬಂದಿದ್ದಾರೆ.
ಹೌದು, ಅವರು JDS ಹೋಗಿ JDSನ ಒಂದು ಉನ್ನತ ಹುದ್ದೆಯನ್ನ ಇದು ಮಾಡಿ ಅವರ ಸಂಘರ್ಷ ಏನು ಅಂದ್ರೆ ಯಡಿಯೂರಪ್ಪ ಜೊತೆಗಿನ ಸಂಘರ್ಷ ಹೌದು,
ಹೌದು ಹೌದು ಹೌದು, ಕರೆಕ್ಟ್.
ಆದ್ರೆ ನೋಡು, ಆ ಯತ್ನಾಳ್ ಅವ್ರು ಬಳಸೋ ಭಾಷೆ ಇದೆಯಲ್ಲ, ಅವ್ರು ಏನಾದ್ರು ಆಗಲಿ, ವಿಜಯೇಂದ್ರ ಇರಲಿ ಅಥವಾ ಇನ್ಯಾರು ಇರಲಿ, ಅವ್ರ ರಾಜ್ಯಾಧ್ಯಕ್ಷ, ಅವ್ರ ಬಗ್ಗೆ ಬಳಸೋ ಭಾಷೆ ಬಚ್ಚ, ನಾನು ಏನು ಮೊದಲು ಎಲೆಕ್ಷನ್
ಮೊದಲಿಂದಲೂ ಕೂಡ ಅದು ಅದೇ ಸರಿಯಲ್ಲ. ಈಗಿನ ರಾಜಕಾರಣ ನೋಡಿದಾಗ ಬದಲಾಗ್ಬಿಟ್ಟಿದೆ.
ರಾಜಕಾರಣದ ಭಾಷೆನೇ ಬದಲಾಗೋಗ್ಬಿಟ್ಟಿದೆ ಆಫ್ ಲೇಟ್.
ರಾಜಕಾರಣ, ಭಾಷೆ ಎಲ್ಲದೂ ಕೂಡ
ಈಗ ಕಳೆದ ಒಂದು 10-15 ವರ್ಷದಲ್ಲಿ ನಾವು ನೋಡ್ತಾ ಬಂದರೆ 2000 SM Krishna ನಂತರದ ಕರ್ನಾಟಕದ ರಾಜಕಾರಣವನ್ನು ನೀವು ನೋಡಿದ್ರೆ ಭಾಷೆ ಬಳಕೆ ಭಾಳ ಕೆಳಮಟ್ಟಕ್ಕೆ ಹೋಗ್ಬಿಟ್ಟಿದೆ, ಭಾಳ.
ನಿರೀಕ್ಷಣೆ ಮಾಡ್ಲಿಕ್ಕಾಗಲ್ಲ ಅನ್ನೋ
ಅಲ್ಲ ನೋಡಿ,
ಅದು
ಲೆವೆಲ್ ಬಿಟ್ಟಿದೆ.
ಅಲ್ಲಲ್ಲ, ಇದು BJPಲಿ ಈಗ ಒಂದು ಯತ್ನಾಳ್ ಫ್ಯಾಕ್ಟರ್, ಇನ್ನೊಂದು ಜಾರಕಿಹೊಳಿ, ರಾಮುಲು, ಈಗ ಸುಧಾಕರ್,
ಇನ್ನೊಂದು ತಟಸ್ಥ ಬಣ ಅಂತ ಒಂದು ಬೇರೆ ಇದೆ.
ತಟಸ್ಥ ಬಣ ಅಂತಿದೆ. ಅದು ಯಾರ್ಯಾರ ಹೆಗಲ ಮೇಲೆ ಗುಂಡಿಟ್ಟು ಯಾರ್ಯಾರು ಹೊಡಿತಿದೆಯೋ, ಯಾರ್ಯಾರು ಗುರಿ ಇಟ್ಟಿದೆಯೋ ಗೊತ್ತಿಲ್ಲ.
ಯಾರ ಮೇಲೆ
ಸೊ ಅದೆಲ್ಲ ಇದೆ. ಸೊ ಇದೆಲ್ಲ ನಾನು ಕೇಳೋ ಪ್ರಶ್ನೆ ಏನಂತಂದ್ರೆ, ನೆಕ್ಸ್ಟ್ ಚುನಾವಣೆ ಮೇಲೆ ಏನ್ ಪರಿಣಾಮ ಬೀರುತ್ತೆ ಅಂತ. ಅಂದ್ರೆ BJP ಅಧ್ಯಕ್ಷ ಚುನಾವಣೆ, ನಾನು ಹೇಳ್ತಿದ್ದೆ 2028ರ ವಿಧಾನಸಭಾ ಚುನಾವಣೆ ಅಲ್ಲ.
ಚುನಾವಣೆ. ಈಗಿರೋ ಲೆಕ್ಕಾಚಾರದ ನೋಡಿದ್ರೆ BJP ಅಧ್ಯಕ್ಷರ ಚುನಾವಣೆಗೆ ವೇಳಾಪಟ್ಟಿ ಘೋಷಣೆ ಮಾಡಿದ್ದಾರೆ. ಆದರೆ ಈಗ ನಡೀತಾ ಒಂದು ಕಲಸು ಮೇಲೋಗರ ಅಂತ ಆಗ್ಬಿಟ್ಟಿದಿಲ್ಲ, ಅದನ್ನ ಆಗಿರೋದು ನೋಡಿದ್ರೆ ಅಧ್ಯಕ್ಷರ ಆಯ್ಕೆಗೆ ಚುನಾವಣೆ ನಡೆಯುತ್ತಾ ಇಲ್ವಾ ಅನ್ನೋದೇ ಅನುಮಾನ. ಹೇಗೆಂದ್ರೆ ಈಗಿರುವಂತ ಹಂಗಾಮಿ ಅಧ್ಯಕ್ಷರೇ
ನಿಮ್ಗೇನು ಅನ್ಸುತ್ತೆ ಸರ್?
ಇಲ್ಲ, ಈಗ ಅಧ್ಯಕ್ಷರು ಅನೌನ್ಸ್ ಆಗಿರೋದ್ರಿಂದ ಈಗ ಹೈಕಮಾಂಡ್ ಬಹುಶಃ ವರಿಷ್ಠರು ಇಂಟರ್ವ್ಯೂನ್ ಆಗ್ಬೋದು. ಇಂಟರ್ವ್ಯೂನ್
ಅಲ್ಲ, ಅದಕ್ಕೆ ಕೇಂದ್ರ ಸಚಿವ ಶಿವರಾಜ್ ಸಿಂಗ್ ಚೌಹಾಣ್ ಇನ್ಚಾರ್ಜ್ ಆಗಿದೆ.
ಹೌದು, ಆಗಿದ್ದಾರೆ. ಆಮೇಲೆ ಬಾಯಿ ಮುಚ್ಚಿಸ್ತಾರೆ, ಅವ್ರಿಗೆ ಅನಿವಾರ್ಯ. ಇಲ್ಲಾಂದರೆ ಇವರು ಆದಿರಪ್ಪ ಬೀದಿರಪ್ಪ ಮಾಡ್ಕೊಂಡೋದ್ರೆ ಅವರು ಮುಜುಗರ ಅನುಭವಿಸ್ಬೇಕಾಗತ್ತೆ. ಆಮೇಲೆ ಕಾರ್ಯಕರ್ತರು ನೈತಿಕವಾಗಿ ಕುಸ್ತೋಗ್ಬಿಡ್ತಾರೆ. ಹಂಗಾಗಿ ಏನಾದರೂ ಮಾಡಲೇಬೇಕಾದಂಥ ಪರಿಸ್ಥಿತಿ. ಈಗ ವರಿಷ್ಠರು ಇಂಟರ್ವ್ಯೂನ್ ಆಗ್ತಾರೆ, ಯಾರ್ದಾರು ಬಾಯಿ ಮುಚ್ತಾರೆ, ಇಲ್ಲ ಯತ್ನಾಳ್ ಬಾಯಿ ಮುಚ್ಚಿಸ್ತಾರೆ, ಇಲ್ಲಾಂದರೆ ಸುಧಾಕರ್ ಬಾಯಿ ಮುಚ್ಚಿಸ್ತಾರೆ, ಯಾರಿಗಾರು ಒಬ್ರು ಸ್ಟ್ರಿಕ್ಟ್ ಇದು ಕಳಿಸ್ತಾರೆ.
ಈಗ ನೋಡಿ, ಇಲ್ಲಿ ಒಂಥರ ಸಮಸ್ಯೆ ಆಗಲ್ವಾ? ಆಯ್ತು, ಪ್ಲೀಸ್ ಹೇಳಿ.
ಇಲ್ಲ ಗೌಡ, ನಾನು ಸಾರಿ, ಈ ಹೈಕಮಾಂಡ್ ಈ ವಿಷಯದಲ್ಲಿ ಕರ್ನಾಟಕ BJP ವಿಷಯದಲ್ಲಿ ಸ್ವಲ್ಪ ಒಂದು ರೀತಿಯಲ್ಲಿ ಸೆರಗಿನಲ್ಲಿ ಕಟ್ಕೊಂಡ ಕೆಂಡ ಅಂತಾನೆ ಆಗಿರ್ಬೋದು ಕರ್ನಾಟಕ ಹೈಕಮಾಂಡ್ಗೆ. ಈ ಬಾಯಿ ಮುಚ್ಚಿಸ್ಲಿಕ್ಕೂ ಕಷ್ಟ ಆಗ್ಬೋದು ಒಂದ್ ವೇಳೆ.
ಅಲ್ಲ, ಯಾಕೆ ಅಂತ ಹೇಳ್ತೀನಿ ನಿಮಗೆ, ಒಂದು ಗುಂಪು ತೆರೆಮರೆಯಲ್ಲಿ ಇವರು ಯತ್ನಾಳ್ ಆ್ಯಂಡ್ ಅದರ್ಸ್ನ ಸಪೋರ್ಟ್ ಮಾಡ್ತಾ ಇದ್ದಾರೆ, ಅದೆಲ್ಲರಿಗೂ ಗೊತ್ತಿರೋ ಸತ್ಯ.
ಯಾಕೆ ಅಂದ್ರೆ ಸರ್, ಹೌದು ಗೊತ್ತಿರೋದು, ಹೌದು
ಸೊ ಆ ಕಾರಣಕ್ಕೆ ಆ ಗುಂಪು ಅಲ್ಲಿ ವರಿಷ್ಠರ ಥರ ಭಾಳ ಪವರ್ಫುಲ್ ಗುಂಪದು.
ಹೌದು,
ಯತ್ನಾಳ್ ಆ್ಯಂಡ್ ಅದರ್ಸ್ನ ಮಗನು ಚೂಟಿ ತೊಟ್ಲು ತುಕ್ತಾ ಇದಾರಲ್ಲ, ಆ ಗುಂಪು ವರಿಷ್ಠರಿಗೆ ಭಾಳ ಹತ್ತಿರವಾದಂಥ ಇದಿದೆ.
ಹೌದು ಹೌದು.
ಹಂಗಾಗಿ ನೀವು ಹೇಳ್ದಂಗೆ ಅದು ಸಮಸ್ಯೆ ಆಗ್ಬೋದು.
ಏನಕ್ಕೆ ಅಂದ್ರೆ ಇಲ್ಲಿ ಯತ್ನಾಳ್ ಗುಂಪಿಗೆ ಇರುವಂತ ಒಂದು ಶ್ರೀರಕ್ಷೆ ಇದೆಯಲ್ಲ, ದೊಡ್ಡ ಕಾಣದ ಕೈ, ದೊಡ್ಡ ಹಸ್ತ, ಅದು ಯಾವ ರೀತಿಯಾದಂಥ ಕೆಲಸ ಮಾಡ್ತದೆ ಅನ್ನೋ ಒಂದು ಮುಖ್ಯ. ಇನ್ನೊಂದು, ಅದನ್ನು ಹೊರತುಪಡಿಸಿ ನಿಮ್ಮನ್ನ ನಾವು ಇದು ಮಾಡ್ತೀವಿ ಅಂತೇಳಿ ಯಡಿಯೂರಪ್ಪ ಮತ್ತು ಯಡಿಯೂರಪ್ಪ ಕುಟುಂಬದಿಂದ ಬಂದಿರುವಂಥ ಯಡಿಯೂರಪ್ಪ ಅನ್ನುವಂಥ ಶ್ರೀರಕ್ಷೆ ಇಟ್ಕೊಂಡು ಬಂದಿರುವಂಥ ವಿಜಯೇಂದ್ರನೂ ಟಚ್ ಮಾಡ್ಲಿಕ್ಕಾಗಲ್ಲ. ಯಾಕೆಂದ್ರೆ ವಿತೌಟ್ ಯಡಿಯೂರಪ್ಪ ಕರ್ನಾಟಕ BJP ಅಷ್ಟೊಂದು ಪರಿಣಾಮಕಾರಿ ಎಲ್ಲ ಅನ್ನುವಂಥದ್ದು ಹಲವು ಚುನಾವಣೆಗಳು ತೋರಿಸಿದೆ.
ಅಲ್ಲಲ್ಲ, ಈಗ
ಹಾಗಾಗಿ ಅವರೂ ಬೇಕು ಇವರು ಬೇಕು, ಅತ್ತ ದರಿ ಇತ್ತ ಪುಲಿ ಅನ್ನೋ ಸ್ಥಿತಿ ಆಗಿದೆ.
ಆ ಸ್ಥಿತಿ ಆಗಿದೆ.
ನನ್ನ ಪ್ರಶ್ನೆ ಇಲ್ಲ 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 ಏನಾಗುತ್ತೆ ಅಂದ್ರೆ ಈಗ ಫಾರ್ ಎಕ್ಸಾಂಪಲ್ ಚುನಾವಣೆ ನಡೆಯುತ್ತೆ, ವರಿಷ್ಠರು ಇದಕ್ಕೆಲ್ಲ ಇತಿಶ್ರೀ ಆಡಬೇಕು ಅನ್ನೋ ಕಾರಣಕ್ಕೋಸ್ಕರ ವಿಜೇಂದ್ರ ಬಣಕ್ಕೆ ಅದು ಗೆಲ್ಲೋ ರೀತಿ ನೋಡ್ಕೊಳ್ತಾರೆ ಅಂತ ಅನ್ಕೊಳ್ಳಿ, ಫಾರ್ ಆರ್ಗ್ಯುಮೆಂಟ್ ಸೇಕ್.
ಹಾಗಾಗಿ ಬಾಯಿ ಮುಚ್ಚುತ್ತೆ ಅಂತ. ಓಕೆ ಓಕೆ,
ಆಗೇನಾಗುತ್ತೆ, ಈ ಇದೆಲ್ಲ ಒಂದು ಸ್ವಲ್ಪ ಎಲ್ಲ ಮೀರ್ಬಿಟ್ಟಿದೆ, ಮಿತಿ ಮೀರ್ಬಿಟ್ಟಿದೆ ಅಂತ ಅನ್ನಿಸ್ತಾ ಇದೆ. ಯತ್ನಾಳು ಮತ್ತೆ ಜಾರಕಿಹೊಳಿ ಇವರೆಲ್ಲ ಅವರ ಮತ್ತೆ ವಿಜಯೇಂದ್ರ ನಡುವಿನ ಕಂದಕ ಬಹಳ ದೊಡ್ಡದಾಗ್ಬಿಟ್ಟಿದೆ.
ಹೌದು,
ಸೊ ಹಂಗಾಗಿ ಇವ್ರು ಗೆದ್ದು ಬಿಟ್ರೆ, ಈಗಲೇ ನಾವು ಫಸ್ಟ್ ಶುರು ಮಾಡಿದ್ದೇನಂತ ವಿಜಯೇಂದ್ರ ಯಾರನ್ನೂ ವಿಶ್ವಾಸಕ್ಕೆ ತೆಗೆದುಕೊಳ್ತಿಲ್ಲ ಅಂತ. ಈಗ ಅವರು ಅಪಾಯಿಂಟೆಡ್ ಪ್ರೆಸಿಡೆಂಟ್ ಈಗಲೇ ಹೆಂಗ್ ನಡ್ಕೋತಿದ್ದಾರೆ, ನಾಳೆ ಎಲೆಕ್ಟೆಡ್ ಪ್ರೆಸಿಡೆಂಟ್ ಆಗ್ಬಿಟ್ರೆ ಆಗಿನ್ನ ಹೆಂಗ್ ನಡ್ಕೋಬಹುದು? ಆಗ ಈ ಸಮಸ್ಯೆಗಳೆಲ್ಲ ಬಗೆಹರಿತಾವ?
ಖಂಡಿತ ಇಲ್ಲ. BJP ಒಡೆದ ಮನೆ ಆಗುತ್ತೆ. ಒಂದಷ್ಟು ಜನ ವಿಜೇಂದ್ರ ನಾಯಕತ್ವಕ್ಕೆ ಸೆಡ್ ಹೊಡೆದು ಬೇರೆ ಪಕ್ಷದ ಬಾಗಿಲು ತಟ್ತಾರೆ, ಅದರಲ್ಲಿ ಅನುಮಾನವೇ ಬೇಡ. ಈಗ ಆಲ್ರೆಡಿ ಶ್ರೀರಾಮುಲು ಅವರು ಕಾಂಗ್ರೆಸ್ ಸೇರ್ಪಡೆ ಆಗೋ ಸಂಬಂಧ ಮಾತುಕತೆಗಳು ನಡೀತಾ ಇದೆ. ನಾವು ಕೂಡ ಕೆಲವು ಮಾಧ್ಯಮಗಳಲ್ಲಿ ಕೇಳ್ಪಟ್ವಿ, ವಿಜಯೇಂದ್ರ ಅವರ ಆಪ್ತ ಬಣದಲ್ಲಿ ಗುರುತಿಸ್ಕೊಂಡಿರುವಂಥ ಪ್ರೀತಮ್ ಗೌಡ ಅವರು ಪಕ್ಷದ ಬಿಟ್ಟು ಹೋಗ್ತಾರೆ ಅನ್ನುವಂಥ ಸುದ್ದಿ ಇದೆ.
ಪ್ರೀತಮ್ ಗೌಡ
ಹೀಗಾಗಿ ಒಂದಷ್ಟು ಜನ BJP good bye ಹೇಳಿ ಅವರವ್ರು ಎಲ್ಲೆಲ್ಲಿ ಬೇಕೋ ದಾರಿ ಸೇರ್ಕೊಳ್ಳೋದು, JDS ಸೇರ್ಕೊಳ್ಳೋದು, ಕಾಂಗ್ರೆಸ್
ಇಲ್ಲ ಇಲ್ಲ, JDS ಸೇರಕ್ಕಾಗಲ್ಲ, ಯಾಕಂದ್ರೆ JDS alliance ಇದೆ.
ಅನಿವಾರ್ಯ ಕಾಂಗ್ರೆಸ್ ಸೇರ್ಕೊಳ್ಳೋದು, ಮತ್ತೊಂದು ಅಥವಾ ಹೊಸ ಪಕ್ಷ ಕಟ್ಟೋದು, ಒಂದು ಹೊಸ ರಾಜಕೀಯ ಬೆಳವಣಿಗೆಗಳಿಗಂತೂ ಅವಕಾಶ ಸಿಗುತ್ತೆ.
ಅಲ್ಲ, ಅದು ಸದ್ಯಕ್ಕಂತೂ ಆ ಬೆಳವಣಿಗೆ ಸದ್ಯಕ್ಕಂತೂ ನಾವು ನಿರೀಕ್ಷೆ ಮಾಡೋಕ್ಕಾಗಲ್ಲ.
ಚುನಾವಣೆ ಯಾವುದು ಇಲ್ಲ,
ಚುನಾವಣೆ ನಂತರ ಇವ್ರ ಬಾಡಿ ಲ್ಯಾಂಗ್ವೇಜ್ ಹೆಂಗಿರುತ್ತೆ, ಇವ್ರ ಭಾಷೆ ಹೆಂಗಿದೆ, ಪಕ್ಷ, ಹೌದು, ಅದು ನಿಜ, ಅದು ಡ್ಯಾಮೇಜ್
ಅಲ್ಲಿವರೆಗೆ ಪಕ್ಷಕ್ಕೆ ಡ್ಯಾಮೇಜ್ ಮಾಡ್ತಿರ್ತಾರೆ, ಅದು ಸಮಸ್ಯೆ.
ಉಳ್ಕೊಂಡಿದ್ರೆ ಪಕ್ಷ
ಅಲ್ಲ ಅಲ್ಲ
ಮಾಡೇ
ಡ್ಯಾಮೇಜ್ ಮಾಡ್ತಾರೆ.
ಸರ್, ನಾನು ಈಗ ನಾನು ವಿಜಯೇಂದ್ರ ಗೆದ್ದು ಆಪೋಸಿಷನ್ ಅವ್ರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ಇದ್ರೆ ಅನ್ನೋ ರೀತಿ ನಟರಾಜ್ ಅವ್ರಿಗೆ ಪ್ರಶ್ನೆ ಮಾಡಿದೆ.
ಅದೇ ಹೌದು.
ಅಲ್ಲಲ್ಲ, ಈಗ ಸುಮ್ಮನೆ ಆರ್ಗ್ಯುಮೆಂಟ್ಗೆ ನಾನು ಹೇಳ್ತಿರೋದು, ಒಂದೊಮ್ಮೆ ಯತ್ನಾಳ್ ಬಣ ಗೆದ್ದು ಬಿಡ್ತು ಅಂತ ಅನ್ಕೊಳ್ಳಿ, ಆಗೇನಾಗ್ಬೋದು?
ಹಾಗೇನಿಲ್ಲ, ಇವರು ವಿಜೇಂದ್ರನ ಬಾಯಿ ಮುಚ್ಚಕ್ಕೆ ಟ್ರೈ ಮಾಡ್ತಾರೆ, ವಿಜೇಂದ್ರನು ಕೂಡ ಬೌನ್ಸ್ ಬ್ಯಾಕ್ ಆಗಿ ಟ್ರೈ ಮಾಡ್ತಾರೆ. ಅದು ಮುಂದುವರಿತದೆ. ಇದು ಮುಂದೆ ಈ ಜಿದ್ದಾಜಿದ್ದಿ
ನನಗೆ
ನಾನೇ ನೀವಿಬ್ರು ಹೇಳೋ ಪ್ರಕಾರ
ಹೋರಾಟಗಳು, ಸಂಘರ್ಷಗಳು.
ಇಲ್ಲ ಇಲ್ಲ ಇಲ್ಲ
ಚುನಾವಣೆಯಾಗಿ ತೀರ್ಮಾನ ಏನೇ ಬಂದ್ರು, ಯಾರೇ ಅಧ್ಯಕ್ಷರಾದ್ರು ಮತ್ತೆ ಇದು ಮುಂದೆ ಹೋಗುತ್ತೆ.
ಗೌಡ್ರು, ನನಗೆ ಅದು ಒಂದು ಅನುಮಾನ ಬರುತ್ತೆ. ಯಾಕೆಂದ್ರೆ ವಿಜಯೇಂದ್ರ ಇನ್ನೂ ವಯಸ್ಸಿದೆ, ಹೆಂಗಿದೆ, ಮತ್ತೆ ಅವರಿಗೆ ಅವ್ರ ತಂದೆಯ ಮಾರ್ಗದರ್ಶನ ಇರುತ್ತೆ, ಮತ್ತೆ ಅವರು ಮೂಲತಃ ಈ ಸಂಘ ಪರಿವಾರದ ಒಂದು ಬ್ಯಾಕ್ಗ್ರೌಂಡ್ ಇಂದ ಬಂದಂಥವ್ರೆ. ಒಂದು ವೇಳೆ ಆದ್ರೆ ನಾವು ರಾಜಕಾರಣದಲ್ಲಿ ಹೀಗೆ ಆಗುತ್ತೆ ಅಂತ ಹೇಳಲಿಕ್ಕಾಗಲ್ಲ.
ಅಲ್ಲ, ನಾನು ಆದ್ರೆ ಅಂತ ಹೇಳಿದ್ದು.
ಒಂದು ವೇಳೆ ಯತ್ನಾಳ್ ಬಣ ಏನಾದರೂ ಮೇಲುಗೈ ಸಾಧಿಸಿದ್ರೆ ವಿಜೇಂದ್ರ ಏನು ಮಾಡಲ್ಲ, ತೆಪ್ಪಗಿರ್ತಾರೆ, ಇವ್ರ ರೀತಿ ಬಹಿರಂಗ ಹೇಳಿಕೆಯನ್ನು ಕೊಡಲ್ಲ, ಅವಕಾಶಕ್ಕಾಗಿ ಕಾಯ್ತಾರೆ. ವಿಜಯೇಂದ್ರ ಈ ಮಟ್ಟ ಈಗಾಗಲೇ ಅವರು ಎಮರ್ಜ್ ಆಗ್ಬೇಕಾದಂತ ಈಗ ಮಾಡಲ್ಲ, ಈಗ ಅಧಿಕಾರ ಸಿಕ್ಕಿದೆ ನಂದು ಅನ್ನೋ ಥರ ಹುಟ್ಟಿದ್ದಾರೆ.
ಅಲ್ಲ, ಆ ಕೆಲಸ ಈಗಲೇ ಮಾಡ್ಬೋದಿತ್ತು ಈಗಲೇ ಒಂದು ಸ್ವಲ್ಪ ಅಲ್ಲ
ಒಂದ್ ವೇಳೆ ಹಿನ್ನಡೆ ಆಯಿತು ಅಂದ್ರೆ ನನ್ನ ಅವಕಾಶಕ್ಕಾಗಿ ಕಾಯ್ತೇನೇನು ಅಂತ ನಾಯಕ ಒಂದು ಸ್ವಭಾವ ವಿಜಯೇಂದ್ರ ಅವ್ರದ್ದು. ಅದಕ್ಕಾಗಿ ಅವರು ಈ ಹಿಂದೆ ನೋಡಿ, ಅವ್ರ ಪಕ್ಷದ ಅಧ್ಯಕ್ಷ ಏನು ಒಂದು ಯುವ ಮೋರ್ಚಾ ಅಧ್ಯಕ್ಷರಾಗಿ ಮತ್ತು ಉಪಾಧ್ಯಕ್ಷರಾಗಿ ಅವರು ಸುಮ್ಮನೆ ಕೂರಲಿಲ್ಲ. ಮಠಾಧೀಶರುಗಳ ಸಮ್ಮೇಳನ ಮಾಡಿದ್ರು, ಮಠಗಳಿಗೆ ಹೋದ್ರು, ಕೆಲವು ಸಮುದಾಯಗಳ ನಾಯಕ ಭೇಟಿ ಮಾಡಿದ್ರು. ಅಂದರೆ ಆ ಸಮುದಾಯದ ನಾಯಕರಾಗಿ ಹೊರಹೊಮ್ಮಲಿಕ್ಕೆ ಪ್ರಯತ್ನ ಮಾಡಿದ್ರು. ಹೇಗೆ ಅಂದರೆ ನೀವು ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆದ ನಂತರ ಗ್ರಾಮ ವಾಸ್ತವ್ಯ ಮಾಡಿ ಗ್ರಾಮಗಳಿಗೆ ಪರಿಚಯಿತರಾದ್ರಲ್ಲ, ಆ ರೀತಿಯಲ್ಲಿ ಸಮುದಾಯದ ನಾಯಕರಾಗಿ ಹೊರಹೊಮ್ಮಲಿಕ್ಕೆ ವಿಜೇಂದ್ರ ಯತ್ನ ಮಾಡಿದ್ರು. ಅಂತಹ ಪ್ರಯತ್ನವನ್ನು ಮಾಡ್ತಾರೆ ಅವರು. ಅವಕಾಶಕ್ಕಾಗಿ ಚುನಾವಣೆ ಇದೆ ನೋಡೋಣ, ಚುನಾವಣೆ ಸಮಯದಲ್ಲಿ ನನಗೆ ಸಿಗಬಹುದು ಒಂದು ಅವಕಾಶ ಅನ್ನುವಂಥ ರೀತಿ ಇದೆ. ಮತ್ತು ವಯಸ್ಸಿದೆ ಅವರಿಗೆ ಪ್ರಮುಖ ಅನ್ನುವಂಥದ್ದು.
ಅಲ್ಲಲ್ಲ, ಅದು ನನಗೆ ವಿಜೇಂದ್ರನಲ್ಲಿ ನಾನು ಯಡಿಯೂರಪ್ಪನ ನೋಡೋಕ್ಕೆ ಪ್ರಯತ್ನ ಮಾಡಲ್ಲ. ಯಾಕೆಂದರೆ ಯಡಿಯೂರಪ್ಪ ಝೀರೋಯಿಂದ ಆರಂಭಿಸಿದ್ರು, ಇಲ್ಲಿ ರಾಜ್ಯದಲ್ಲಿ ಪಕ್ಷವನ್ನು ಕಟ್ತಾರೆ ಭಾಳ ಕಷ್ಟಪಟ್ಟು.
ಹೌದು,
ಈ ಪಕ್ಷ ಏನೂ ಇಲ್ಲದೆ ಇದ್ದಾಗ ಈ ಲೆವೆಲ್ಗೆ ತಂದರು. ಹೆಂಗೆ ರಾಷ್ಟ್ರ ಮಟ್ಟದಲ್ಲಿ LK Advani and others ಪಕ್ಷ ಕಟ್ಟಿದ್ರಲ್ಲ, ಆ ಮಟ್ಟದಲ್ಲಿ ಇವರು ಕರ್ನಾಟಕದಲ್ಲಿ BJP ಬೆಳೆಸಿದ್ರು.
ಖಂಡಿತ.
ಇವರು ಹಂಗಲ್ಲ, ಈ ಯಾರೋ ಅವರಪ್ಪ ಕಟ್ಟಿದ್ದ ಗೂಡೊಳಗೆ ಬಂದು ವಾಸ ಮಾಡ್ತಾ ಇದ್ದಾರೆ ಅವರು. ಅವರ ಅಪ್ಪ ಕಟ್ಟಿದ ಸಿಂಹಾಸನದ ಮೇಲೆ ಬಂದು ಕೂತಿದ್ದಾರೆ ಇವರು.
ಹೌದು,
ಹಂಗಾಗಿ ಅವರು ಅಷ್ಟು ಸುಲಭವಾಗಿ ಅವ್ರನ್ನ ನೀವು ಬಾಯಿ ಮುಚ್ಚೋದು ಕಷ್ಟ ಇದೆ ಅಂತ ನನ್ನ
ಬಾಯಿ ಮುಚ್ಚೋದು ಕಷ್ಟ ಇದೆ, ಅಷ್ಟು ಕಷ್ಟ ಇದೆ. ಬಟ್ ಅವರು ಎಕ್ಸ್ಟ್ರೀಮ್ ಹೋಗಲ್ಲ ಅಂತ ನಾನು ಹೇಳ್ತಾ ಇರೋದು.
ಅಲ್ಲ ಅಲ್ಲ ಸರ್, ಒಂದು ಇನ್ನೊಂದು ಸರ್, ಈಗ ನನಗೆ ಇದೆಲ್ಲ ನೋಡಿ ವಿಜಯೇಂದ್ರ ಬಗ್ಗೆ ಇಷ್ಟೆಲ್ಲ ಡಿಸ್ಕಸ್ ಮಾಡಿದ್ಮೇಲೆ ನನಗೇನು ಅನಿಸುತ್ತೆ ಅಂದರೆ, ವಿಜಯೇಂದ್ರ BJP ನಾಯಕ ಆಗಿ ಎಮರ್ಜ್ ಆಗೋದಕ್ಕಿಂತನೂ ಜಾತಿಯ ನಾಯಕ ಆಗಿ ಏನಾದರೂ ಎಮರ್ಜ್ ಆದರೆ ಅವ್ರಿಗೆ ಆ್ಯಕ್ಚುಲಿ ನಾನು ಒಬ್ಬ ಏನು ಸಮತಾವಾದ ಸಾಮಾಜಿಕ ನ್ಯಾಯದ ಪರವಾಗಿ ಮಾತಾಡೋನು ಯಾವಾಗಲೂ, it is my take. ವೀಕ್ಷಕರಿಗೆ ಇನ್ನೊಂದ್ಸಲ ನಾನು ಸ್ಪಷ್ಟೀಕರಣ ಮಾಡ್ತೀನಿ, ನಾನು ಜಾತಿಯನ್ನು ಸಮರ್ಥಿಸಿಲ್ಲ. ಆದರೆ ಅವ್ರೇನಾದರೂ ಜಾತಿ ನಾಯಕ ಆಗಿ ಎಮರ್ಜ್ ಆಗಿಬಿಟ್ರೆ ಅವ್ರಿಗೆ ಜಾಸ್ತಿ ಫ್ಯೂಚರ್ ಇರ್ತದೆ.
ಅಲ್ಲಲ್ಲ, ಇರುತ್ತೆ ಖಂಡಿತವಾಗಿಯೂ. ಆದರೆ ವಿಜೇಂದ್ರನ ಈಗ ತಕ್ಷಣಕ್ಕೆ ವಿರೋಧ ಮಾಡ್ತಿವ್ರು ಯಾರು? ಯತ್ನಾಳು. ಯತ್ನಾಳು ಯಾವ ಸಮುದಾಯದವರು?
ಅದೇ ಸಮುದಾಯದವರು
ಹಾಂ, ಆಮೇಲೆ ಅವ್ರಿಗೆ ಇನ್ನು ತೆರೆಮರೆ ಇನ್ನೊಂದು ಇದಿದೆ, ಸೋಮಣ್ಣವರು ಯಡಿಯೂರಪ್ಪನವ್ರಿಗೂ ಯಡಿಯೂರಪ್ಪ ಎಲ್ಲ ಶೀತಲ ಸಮರ ಇದೆ, ವಿರೋಧ ಇದೆ, ಅವರೆಲ್ಲ ವಿರೋಧ ಮಾಡ್ತೀವಿ.
ಸೋಮಣ್ಣ, ಬೊಮ್ಮಾಯಿ, ನಿರಾಣಿ ಎಲ್ಲರೂ ವಿರೋಧ ಇದ್ದಾರೆ. ಸರ್ ಸೋಮಣ್ಣ ಅಲ್ಲ ಹೇಳ್ತೀನಿ, ಸೋಮಣ್ಣ, ಇವರು ಬಸವರಾಜ ಬೊಮ್ಮಾಯಿ, ನಿರಾಣಿ, ಅರವಿಂದ್ ಬೆಲ್ಲದ್ದು, ಹಿಂಗೆ ದೊಡ್ಡ ಲಿಸ್ಟ್ ಇದೆ ಅವ್ರ ವಿರುದ್ಧ ಲಿಂಗಾಯತರಲ್ಲಿ ವಿರೋಧ ಇರೋರು.
ಅವರೆಲ್ಲ ಯಾವ ಜಾತಿಯವರು? ಹಂಗಾಗಿ ಅವ್ರಿಗೂ ಕೂಡ ಆಯಾಯ ಅವರ ಕ್ಷೇತ್ರದಲ್ಲಾದರೂ ಅವ್ರಿಗೆ ಆ ಜಾತಿ ಬಲ ಇರುತ್ತಾ? ಸೊ ಅಷ್ಟ್ರ ಮಟ್ಟಿಗೆ ಬೆಳೆಯೋಕ್ಕಾಗಲ್ಲ.
ಖಂಡಿತ ಗೌಡ್ರು, ಅಷ್ಟೇ ಅಷ್ಟೇ. ಈಗ ನೀವು ಹೇಳಿದ್ರಲ್ಲ, ಖಂಡಿತ ಸತ್ಯ. ಕ್ಷೇತ್ರದ ಮಟ್ಟಕ್ಕೆ ಅಂದರೆ BJPಯವರು ಈ ಟ್ರಾನ್ಸ್ಫಾರ್ಮೇಷನ್ ಅಂತ ನಾನು ಹೇಳಿದ್ನಲ್ಲ, ಈಗಿನೇನು ಶುರು ಮಾಡಿದ್ದಲ್ಲ, ಈ ಹಿಂದೇನು ಶುರು ಮಾಡಿದ್ರು. ಯಡಿಯೂರಪ್ಪ ಹೊರತುಪಡಿಸಿರೋ ಆ ಸಮುದಾಯ ಅಂದರೆ ವೀರಶೈವ ಲಿಂಗಾಯತ ಸಮುದಾಯ ನಮ್ಮ ಜೊತೆಗಿದೆ ಅಂತೇಳಿ ಗುರುತಿಸ್ಕೊಂಡೆ ಆ ಪ್ರಯೋಗವನ್ನು ಮಾಡಲಿಕ್ಕೆ ಅವರು ಎಕ್ಸ್ಪೆರಿಮೆಂಟ್ ಮಾಡಿದ್ದು ಜಗದೀಶ್ ಶೆಟ್ಟರ್ನ. ಆಗಲಿಲ್ಲ, ಸಕ್ಸಸ್ ಆಗಲಿಲ್ಲ. ಆ ನಂತರದಲ್ಲಿ ಸೋಮಣ್ಣನ್ನ ಸೇರ್ಪಡೆ ಮಾಡಿಕೊಂಡು ಅದು ಅನಂತಕುಮಾರ್ ಕಾರಣಕ್ಕಾಗಿ ಬೆಂಗಳೂರಿನ ಮಟ್ಟಕ್ಕೆ ಇದು ಮಾಡಿದ್ರು.
ಸೋಮಣ್ಣ
ಆ ನಂತರದಲ್ಲಿ ಬಸವರಾಜ ಬೊಮ್ಮಾಯಿ ಅವರನ್ನ ಪ್ರೊಜೆಕ್ಟ್ ಮಾಡಿ ಮಾಡಿದ್ರು, ಆಗಲಿಲ್ಲ ಅವ್ರಿಗೆ.
ಅಲ್ಲ, ಕರೆಕ್ಟ್, ನೀವು ನಾನು ಹೇಳ್ತಾರೆ ಕರೆಕ್ಟ್. ಆದರೆ ಯಡಿಯೂರಪ್ಪನ ಪ್ರಶ್ನೆ ಬಂದಾಗ ಬೇರೆ ಸಮುದಾಯ ಯೋಚನೆ ಮಾಡೋ ವಿಧಾನ ಬೇರೆ ಆಗ್ಬೋದು, ವಿಜೇಂದ್ರನ ಪ್ರಶ್ನೆ ಬಂದಾಗ ಬೇರೆ ಆಗ್ಬೋದು.
ಹಾ, ಇಲ್ಲ,
ಸರಿ ಸರ್, ಅಲ್ಲ ಒಂದು ನಿಮಿಷ ಸರ್, ಇದೆಲ್ಲ ನೀವು ಅದೇ ಪ್ರಶ್ನೆಗೆ ಪೂರಕವಾಗಿ ನಾನು ಕೇಳ್ತೀನಿ.
ಒಂದು ಉದಾಹರಣೆಗೆ ನಿಮ್ಗೆ ಹೇಳ್ತೀನಿ. ಯಡಿಯೂರಪ್ಪ
ಏನಂದ್ರೆ, ಈಗ ನೋಡಿ, ಈಗ ನಾಳೆ ಯಡಿಯೂರಪ್ಪ ಇನ್ನು ಈಗ ಆಲ್ರೆಡಿ ಪಾಪ ಅವರು ಸಕ್ರಿಯವಾಗಿಲ್ಲ, ಇನ್ನೂ ವಯಸ್ಸಿನ ಕಾರಣಕ್ಕೋಸ್ಕರ ಕೂತೋಗ್ಬಿಟ್ರು ಅಂತ ತಿಳ್ಕೊಳ್ಳಿ. ಆಗ ಲಿಂಗಾಯತ್ ಕಮ್ಯುನಿಟಿಗೆ ತನಗೆ ಒಬ್ಬ ಲೀಡರ್ಶಿಪ್ ಬೇಕು ಅಂತ ಅನ್ಸಿದ್ರೆ, ಈಗ ನೋಡಿ ಹಿಂದೆ 2008ಕ್ಕೂ ಮುನ್ನ ಯಾವಾಗ JDS ಅವ್ರಿಗೆ ಅಧಿಕಾರ ಕೊಡಲಿಲ್ಲ, ಅಲ್ಲಿವರೆಗೂ ಅವರೇ ಯಡಿಯೂರಪ್ಪನ ಲಿಂಗಾಯತ್ ಲೀಡರ್ ಆಗಿರಲಿಲ್ಲ. ಸೊ ಆಗ ನಮ್ಮ ಸಮುದಾಯಕ್ಕೊಬ್ಬ ಲೀಡರ್ ಕಾಣಿಸ್ತಿದ್ದಾನೆ, ನಾವು ಅವ್ರನ್ನ ಬೆಂಬಲಿಸಬೇಕು ಅಂತೇಳಿ ಬೆಂಬಲಿಸಿದ್ರು, ಯಡಿಯೂರಪ್ಪ ಲಿಂಗಾಯತ್ ಲೀಡರ್ ಆಗ್ಬಿಟ್ರು. ಸೊ ಆ ರೀತಿ ನಾನು ಹೇಳ್ತಿರೋದು ಇಡೀ ಕಮ್ಯುನಿಟಿಗೆ ಏನಾದರೂ ನಮಗೊಬ್ಬ ಲಿಂಗಾಯತ್ ಲೀಡರ್ ಬೇಕು ಅಂತ ಅನ್ಸಿದ್ರೆ, ಈಗ ನೋಡಿ OBC Siddaramaiah ಇದ್ದಾರೆ, ಒಕ್ಕಲಿಗರು ಕುಮಾರಸ್ವಾಮಿ ಇದ್ದಾರೆ, ಅವ್ರು ಬಿಟ್ಟ ಅಂದ್ರೆ DK Shivakumar ಇದ್ದಾರೆ. ಸೊ ಲಿಂಗಾಯತರಿಗೆ ಯಾರು ಲೀಡ್ರು ಅನ್ನೋ ಪ್ರಶ್ನೆ ಬಂದ್ರೆ ಆಗ ಆ ಸಮುದಾಯನೂ ಬೆಂಬಲಿಸಿ ಇವರು ಅದಕ್ಕೆ ಪೂರಕವಾಗಿ ಕೆಲಸ ಮಾಡಿದ್ರೆ ಎಮರ್ಜ್ ಆಗ್ಬೋದು. ಅದು ಅವರ ದೃಷ್ಟಿಯಲ್ಲಿ ಒಳ್ಳೆ ಬೆಳವಣಿಗೆ ಆಗ್ಬೋದು, ಯಾಕಂದ್ರೆ ಒಂದು ಶಕ್ತಿ ಆಗ್ತಾರೆ, ಪಾರ್ಟಿ ದೃಷ್ಟಿಯಿಂದ ಅಂತಲ್ಲ ನಾನು ಅದನ್ನು ಕೇಳಿದ್ದು.
ಹೌದು. ಅಲ್ಲಲ್ಲ, ನಿಮಗೆ ಒಂದು ಉದಾಹರಣೆ ಹೇಳ್ತೀನಿ ನಿಮಗೆ. ಯಡಿಯೂರಪ್ಪನ ಮನೇಲಿ ಇಬ್ಬರು ರಾಜಕಾರಣಿಗಳಿದ್ದಾರೆ, ಒಂದು ರಾಘವೇಂದ್ರ, ಇನ್ನೊಂದು ವಿಜೇಂದ್ರ. ಇಬ್ಬರು ಸ್ಟೈಲ್ ಆಫ್ ಫಂಕ್ಷನು, ಇಬ್ಬರು ಬಾಡಿ ಲ್ಯಾಂಗ್ವೇಜು, ಇಬ್ಬರು ಬಳಸೋ ಭಾಷೆ, ಇಬ್ಬರು ಕಾರ್ಯವೈಖರಿ ಬೇರೆ ಬೇರೆ.
ಹೌದು ಹೌದು,
ನೀವು ರಾಘವೇಂದ್ರನ ಹತ್ರ ನೀವು ಮಾತಾಡಿ ಗೊತ್ತಾಗುತ್ತೆ ನಿಮಗೆ, ಎಲ್ಲರೂ ಅಪ್ಪ ಅಣ್ಣ ಅಂತ ಹೋಗ್ತಾರೆ, ಎಲ್ಲರೂ ಒಪ್ಕೊಳ್ತಾರೆ ಅವರು, ಎಲ್ಲರೂ ವಿಶ್ವಾಸಕ್ಕೆ ತಗೊಳ್ತಾರೆ. ವಿಜೇಂದ್ರನೆಲ್ಲ ಆ ಥರ ಇಲ್ಲ. ನಾಳೆ ವಿಜೇಂದ್ರ ಬದಲು ರಾಘವೇಂದ್ರ ಎಮರ್ಜ್ ಆಗ್ಬಿಡ್ಬೋದು, ಯಾರು ಗೊತ್ತು? ಗೊತ್ತಿಲ್ಲ ನಮಗೆ. ಯಡಿಯೂರಪ್ಪನ ನಂತರ ಏನಾಗ್ಬೋದು ಯಾರು ಗೊತ್ತು? ಕಾಲ ನಿರ್ಧಾರ ಮಾಡುತ್ತೆ ಅದನ್ನು. ಈಗಲೇ ನಾವು ಈಗ ಕಾಲ ನಿರ್ಧಾರ ಮಾಡುತ್ತೆ
ಕಾಲಿನ ಕೃಷ್ಣ ನೀವೇನೋ ಒಂದು ಹೊಸ ಆಯಾಮ ತಂದಿಟ್ರಿ.
ಅಲ್ಲ, ಆದರೆ ಈ ಒಂದಂತೂ ಈ ನೀವು ಹೇಳಿದ್ರೆ ನಾಯಕರುಗಳೆಲ್ಲರೂ ಇದ್ದಾರೆ, ಆ ಅಗ್ರೆಸಿವ್ನೆಸ್ ಇದೆಯಲ್ಲ ನಿಮಗೆ ಬೊಮ್ಮಾಯಿ ಅವರಲ್ಲಿ ಕಾಣಲಿಲ್ಲ, ಅಂದ್ರೆ ಆ ಸಮುದಾಯದ ಅಗ್ರೆಸಿವ್ನೆಸ್ ಜಗದೀಶ್ ಶೆಟ್ಟರ್ ಅವ್ರು ಕಾಣಲಿಲ್ಲ.
ಖಂಡಿತ.
ಯತ್ನಾಳ್ ಅವರು ಬಿಜಾಪುರದ ಮಟ್ಟಿಗೆ ಮಾತ್ರ ಹೊರತುಪಡಿಸಿ, ಹೇಗಿದ್ರೆ ಯತ್ನಾಳ್ ಅವರು ಆ ಮಟ್ಟದ ಸಮುದಾಯದ ಲೀಡರ್ ಆಗಿ ಎಮರ್ಜ್ ಆಗಿದ್ರೆ JDS ದೊಡ್ಡ ಪ್ರಮಾಣದಲ್ಲಿ ಬರ್ಬೋದಿತ್ತು, ಆಗ್ಲಿಲ್ಲ. ಆಮೇಲೆ ನೀವು ಬೆಲ್ಲದವರು ಅವರು ಕೂಡ ಅಲ್ಲಿಗೆನೆ. ಆದರೆ ವಿಜೇಂದ್ರ ಅವರ ಅಗ್ರೆಸಿವ್ನೆಸ್ ಇದೆಯಲ್ಲ, ನುಗ್ಗಿ ಹೋಗುವಂಥದ್ದು. ಮತ್ತೆ ಅವ್ರು ನೀವು ನೋಡ್ರಿ, ಅಗಣಿತ ಏನು ಒಂದು ಪ್ರಮಥರ ಸಮಾವೇಶ ಅಂತ ಮಾಡಿ ಲಿಂಗಾಯತ ಸಮುದಾಯದ ಎಲ್ಲ ಶರಣರ ಸಮ್ಮೇಳನ ಮಾಡೋದು, ಆ ವ್ಯಾಕ್ಯೂಮ್ ಅನ್ನ ಆಕ್ಯುಪೈ ಮಾಡಿಕೊಟ್ಟಿದ್ದಾರೆ.
ನಟರಾಜ್ ಹೇಳ್ತೀನಿ, ನಟರಾಜ್ ಹೇಳ್ತೀನಿ ನಾನು ನಿಮಗೆ. ಯಡಿಯೂರಪ್ಪ ವಿಜೇಂದ್ರ ಹೋಗ್ತಾ ಇರೋದು ಯಡಿಯೂರಪ್ಪನ ನೆರಳಲ್ಲಿ, ಶಾಡೋದಲ್ಲಿ.
ಹೌದು, ಹೆಜ್ಜೆನಲ್ಲಿ ಅದೇ ನೆರಳಲ್ಲಿ
ಯಡಿಯೂರಪ್ಪನ ಹೊರಗಿಟ್ಟು ನೀವು ಕಲ್ಪನೆ ಮಾಡ್ಕೊಂಡ್ರೆ ವಿಜೇಂದ್ರ ಏನು ಸಕ್ಸಸ್ ಆಗದೇ ಇರ್ಬೋದು, ಹಿಂಗೆ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ.
ಅದೇ ನಾನು ಹೇಳಿದಲ್ಲ, ಹೈಕಮಾಂಡ್ಗೂ ಇದೇ ಭಯ ಕಾಡ್ತಾ ಇರೋದು.
ನಾವು ಇವತ್ತು ಕೂತ್ಕೊಂಡು ನಾವು ಇನ್ನು 5 ವರ್ಷಕ್ಕೆ ಏನಾಗುತ್ತೆ ಅಂತ ನಾವು ಈಗ ಹಿಂಗೆ
ಇಲ್ಲ ಅಲ್ಲ, ಆಗಲ್ಲ, 5 ವರ್ಷದಲ್ಲಿ ಆಗ್ತದೆ.
ಇಲ್ಲ ಸರ್, ನಾನು ಇವ್ರು ಹೇಳಿದ್ದು ಒಂದು ಮಾತು ಹೇಳ್ತೀನಿ ನೋಡಿ ಸರ್.
ಯಡಿಯೂರಪ್ಪ ಹೈಕಮಾಂಡ್ ಭಯಾನೂ ಅದೇನೆ. ವಿಜಯೇಂದ್ರ ಅಗ್ರೆಸಿವ್ ಆಗಿ ಹೋಗ್ತಿದ್ರೆ ಅವ್ರಿಗೆ ಯಡಿಯೂರಪ್ಪ ಅನ್ನುವಂಥ ಒಂದು ದೊಡ್ಡ ಶಕ್ತಿ ಇದೆ.
ಶಕ್ತಿ ಇದೆ.
ಆ ಯಡಿಯೂರಪ್ಪ ಅವರ ಹಿಂದ್ಗಡೆ ಲಿಂಗಾಯತ ವೀರಶೈವ ಸಮುದಾಯ ಇದೆ. ಅವರು ತಮ್ಮ ನಾಯಕನ ಯಡಿಯೂರಪ್ಪನ ನಂತರದಲ್ಲಿ ಯಾರು ನೋಡ್ತಾ ಇದ್ದಾರೆ? ವಿಜೇಂದ್ರ ಕಡೆನೇ ನೋಡ್ತಾ ಇದ್ದಾರೆ. ಆ ಕಾರಣಕ್ಕಾಗಿ ಹೈಕಮಾಂಡು ಸ್ವಲ್ಪ ಬಾಯಿ ಕೈ ಕಟ್ಟಾಕೊಂಡಿರುವಂಥದ್ದು. ಇಲ್ಲಿ ಇಲ್ಲದೆ ಹೋಗಿದ್ರೆ ಇಷ್ಟೊತ್ತಿಗೆ ಬಾಲ ಕತ್ತರಿಸಿ ಎಲ್ಲರನ್ನೂ ಸುಮ್ಮನೆ ಇರಿಸೋದು, ಆ ಥರ ಮಾಡೋಕ್ಕಾಗ್ತಾ ಇಲ್ಲ ಇಲ್ಲಿ ಅನ್ನುವಂಥದ್ದು.
ಇಲ್ಲ, ಅದು ಆ ಥರ ವಿಜೇಂದ್ರ ಒಬ್ಬರೇ ಲಿಂಗಾಯತರ ನಾಯಕ ಅಂತ ನಾವು ಈಗಲೇ ನಿರ್ಧಾರ ಮಾಡೋಕ್ಕಾಗಲ್ಲ. ಯಾಕೆಂದರೆ ಒಕ್ಕಲಿಗರಲ್ಲಿ ಇವತ್ತು ಒಬ್ಬರು ನಾಯಕರು ಹೇಳಿ, ದೇವೇಗೌಡರು ಇದ್ದರು, ಇನ್ನು ದೇವೇಗೌಡರ ನಂತರ ಯಾರು?
ಕುಮಾರಸ್ವಾಮಿನೇ
ಕುಮಾರಸ್ವಾಮಿ ಅಲ್ಲ. ಹೆಂಗೆ ಹೇಳ್ತೀರಿ ನೀವು ಕುಮಾರಸ್ವಾಮಿ ಅಂತ?
ಇಲ್ಲ ಸರ್, ಅವರೇ ಬೈ ಅಂಡ್ ಲಾರ್ಜ್ ಅವರು ಸರ್.
ನಾಳೆ ಯಾರಾದ್ರೂ ಎಮರ್ಜ್ ಆಗ್ಬೋದು. ಅಲ್ಲ, ಯಾರೋ ಎಮರ್ಜ್ ಆಗ್ಬೋದು.
ಖಂಡಿತ ಆಗ್ಲಿಲ್ಲ, ಅವಕಾಶ ಆಗ್ಲಿಲ್ಲ.
DK Shivakumar ಎಷ್ಟು ಪ್ರಯತ್ನ ಪಟ್ಟಿದ್ದಾರೆ ಅಲ್ಲ ಸರ್, ನೀವು ಬೇರೆ ಯಾರೋ ಎಮರ್ಜ್ ಆಗ್ಬೋದು ಅಂತಿದ್ರಲ್ಲ, DK Shivakumar ಎಷ್ಟು ಟ್ರೈ ಮಾಡಿದ್ರೆ ಆಗಿಲ್ಲ.
ಹಾಂ ಹಾಂ ಅಲ್ಲ, ನೀವು ಅಲ್ಲ, JDSನ ನೀವು ಪರ್ಫಾರ್ಮೆನ್ಸ್ ನೋಡಿದ್ರೆ ಎಲೆಕ್ಷನಿಂದ ಎಲೆಕ್ಷನಿಗೆ, ಎಲೆಕ್ಷನ್ ಎಲೆಕ್ಷನ್ ನೋಡ್ತಾ ಬಂದರೆ ಡಿಕ್ಲೈನ್ ಆಗ್ತಾ ಬಂದಿದೆ.
ಸರ್, ಡಿಕ್ಲೈನ್ ಆಗ್ತಾ ಬಂದಿದೆ, ಮತ್ತೆ ಇನ್ಕ್ರೀಸ್ ಆಗುತ್ತೆ, ರೈಸ್ ಆಗುತ್ತೆ ಗ್ರಾಫ್.
ಆದರೆ ಏನು ಅದೇನು ಗ್ರಾಫ್ ಏನಂತ ತೋರಿಸುತ್ತದು?
ನೀವು JDS
ಅಲ್ಲ, ರೈಸ್ ಆದಾಗ ರೈಸ್
ಆಗಿದೆ ಆಗಿದೆ ಆಗಿದೆ, ಒಂದ್ ಸ್ವಲ್ಪ ಇನ್ನೂ ಒಂದ್ ಸ್ವಲ್ಪ ಅಪ್ ಅಂಡ್ ಡೌನ್ ಆಗಿದೆ.
ಅಪ್ಸ್ ಅಂಡ್ ಡೌನ್ಸ್ ಇದೆ. ಬಟ್ ಒಕ್ಕಲಿಗ ಸಮುದಾಯ ಈಗಲೂ ಅಕ್ಸೆಪ್ಟ್ ಮಾಡುವಂಥದ್ದು ದೇವೇಗೌಡ ಮತ್ತೆ ಕುಮಾರಸ್ವಾಮಿ ಅವ್ರನ್ನೇ.
ಅಲ್ಲ, ಈಗಲೂ ಸಿ
ನೀವು CT Ravi ಪ್ರಯತ್ನ ಮಾಡಿದ್ರು, ಅಶೋಕ್ ಮಾಡಿದ್ರು,
ಮೆಜಾರಿಟಿ ಅಲ್ಲ, ಮೆಜಾರಿಟಿ ಆಫ್ the Vokkaligas ಇವತ್ತು ಕೂಡ ದೇವೇಗೌಡರ ನಾಯಕರು.
ಹಾಗೇನೆ ಹಾಗೆ ವೀರಶೈವ ಸಮುದಾಯ ಕೂಡ ತಮ್ಮ ದೃಷ್ಟಿಯಲ್ಲಿ ನೇರವಾಗಿ ನೋಡೋದು ಯಡಿಯೂರಪ್ಪ ಮತ್ತೆ
ಸರ್, ಈಗ ನಾನು ಟೈಮ್ ಆಗ್ತಿದೆ, ಲಾಸ್ಟ್ ಒಂದು ಕ್ವಶನ್ ಏನಂದ್ರೆ, ಈಗೇನು ಇಷ್ಟಕ್ಕೆ ನಿಲ್ಲುತ್ತಾ ಅಥವಾ ಬೇರೆ? ಈಗ ನೋಡಿ, ನಿನ್ನೆ ಮಧ್ಯಾಹ್ನದವರೆಗೂ ಸುಧಾಕರ್ದೊಂದು ಹಿಂಗೆ ಸ್ಫೋಟ ಆಗುತ್ತೆ ಅಂತ ಗೊತ್ತಿರಲಿಲ್ಲ, BJP ಅದಾಯ್ತು. ಇವತ್ತು SR Vishwanath. So ಇದು ಹಿಂಗೆ ಮುಂದುವರಿಯುತ್ತಾ ಇಲ್ಲಿ ಸ್ಟಾಪ್ ಆಗುತ್ತಾ ಅಂತ?
ಖಂಡಿತ ನಿಲ್ಲ, ಇದೀಗೆ ಮುಂದುವರಿತೆ. ಅದು ಇದು ದುರಂತ ರಾಜ್ಯದ ಜನರ ದೃಷ್ಟಿಯಿಂದ. ಯಾಕೆ ಅಂತ ಹೇಳಿದ್ರೆ, ಒಂದು ಸಮರ್ಥ ಪ್ರಬಲವಾದಂಥ ಆಡಳಿತ ಪಕ್ಷ ಇದ್ದಂಥ ಸಮಯದಲ್ಲಿ ಅಷ್ಟೇ ಸಮರ್ಥವಾದಂಥ ಪ್ರತಿಪಕ್ಷ ಇರಬೇಕು.
ಎಸ್
ಆ ಪ್ರತಿಪಕ್ಷವಾಗಿ ಕೆಲಸ ಮಾಡೋದ್ರಲ್ಲಿ BJP ವಿಫಲ ಆಗಿದೆ. ಹಾಗಾಗಿ ರಾಜ್ಯ ಸರ್ಕಾರ, ಕಾಂಗ್ರೆಸ್ ಪಕ್ಷದ ಸರ್ಕಾರ ಎಲ್ಲಾದರೂ ಎಡವುದ್ರೆ ಇಲ್ಲಿ ಎಡವುತ್ತಾ ಇದೆಯಾ ಅಂತೇಳಿ ತೋರಿಸುವಂಥ ಒಂದು ಶಕ್ತಿಯನ್ನು ಕಳ್ಕೊಂಡಿದೆ. ಯಾವುದೇ ರೀತಿಯಾದಂಥ ಹೋರಾಟಗಳಿಲ್ಲ. ಹಾಗಾಗಿ ಇದು ಜನರ ದೃಷ್ಟಿಯಿಂದ, ಜನಸಾಮಾನ್ಯರಿಗೆ ಒಂದು ಉತ್ತಮ ಆಡಳಿತ ಸಿಗುವಂಥ ದೃಷ್ಟಿಯಿಂದ ಇದು ದೊಡ್ಡ ಹಿನ್ನಡೆ ಅಂತಲೇ ಹೇಳ್ಬೋದು. ಪಕ್ಷ ರಾಜಕಾರಣ ಏನೇ ಇರಲಿ, ಜನಸಾಮಾನ್ಯರ ದೃಷ್ಟಿಯಿಂದ ಇದು ಆಗಬಾರ್ದಿತ್ತು.
ಸರ್, ನಿಮ್ಮ ಫೈನಲ್ ಒಪಿನಿಯನ್ ಏನಿದೆ?
ಇಲ್ಲ, ಯಾವುದೇ ಒಂದು ಡೆಮೋಕ್ರಸಿ ಸಕ್ಸಸ್ ಆಗಬೇಕು ಅಂದರೆ ಆಡಳಿತ ಪಕ್ಷಕ್ಕೆ ಒಂದು ಅಂಕುಶ ಹಾಕಬೇಕು ಅಂದರೆ ಭಾಳ ಪವರ್ಫುಲ್ ಆದಂಥ ಒಂದು ವಿರೋಧ ಪಕ್ಷ ಇರಬೇಕು. ಆ ವಿಚಾರದಲ್ಲಿ ನಾನು ನಟರಾಜ್ ಅವ್ರ ಮಾತನ್ನು ಒಪ್ತೀನಿ. ಸಿ, ವಿರೋಧ ಪಕ್ಷ ಈಗ ಅವರವ್ರಲ್ಲೇ ಕಚ್ಚಾಡ್ತಾ ಹೋದರೆ ಈ ಆಡಳಿತ ಪಕ್ಷ ಆರಾಮಾಗಿರ್ತಾರೆ, ಅವರು ನಿರ್ಧಾರಗಳು ತಗೊಳ್ತಾರೆ, ತಮ್ಗೆ ಬೇಕಾಗಿದ್ದ ದಾರಿಲಿ ಹೋಗ್ತಾರೆ, ಅವರಿಗೆ ಅಂಕುಶ ಹಾಕೋರು ಯಾರು? ಸಿ, ಹಿಂಗಾಗಿ ಜನರ ದೃಷ್ಟಿಯಿಂದ ನಿಜವಾಗ್ಲೂ ಇವರೆಲ್ಲ ಭಿನ್ನಾಭಿಪ್ರಾಯಗಳು ಮರೆತು ಒಂದಾದರೆ ಒಳ್ಳೆಯದು, ಅದರ್ವೈಸ್ ಕಷ್ಟ.
ವೀಕ್ಷಕರೇ, ಇಷ್ಟೊತ್ತು ನೋಡಿದ್ರೆ ರಾಜ್ಯ BJPಯ ಬಗ್ಗೆ, ಅದರ ಅಂತಃಕಲಹದ ಬಗ್ಗೆ, ಜೊತೆ ಎಲ್ಲಕ್ಕಿಂತ ಹೆಚ್ಚಾಗಿ ಒಂದು ಪ್ರತಿಪಕ್ಷವಾಗಿ ಸರ್ಕಾರದ ಕಿವಿ ಹಿಂಡುವ ಕೆಲಸವನ್ನು ಮಾಡಬೇಕಿತ್ತು, ಅದನ್ನು ಮರೆತು ಕಿತ್ತಾಟ ನಡೆಸ್ತಿದೆ ಅನ್ನುವಂತಹ ಅಭಿಪ್ರಾಯಗಳನ್ನು ಇಬ್ಬರು ಹಿರಿಯ ಪತ್ರಕರ್ತರು ವ್ಯಕ್ತಪಡಿಸಿದ್ದಾರೆ. ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಿದ್ದೀನಿ. ವಾರ್ತಾಭಾರತಿಯ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಮತ್ತು ಯೂಟ್ಯೂಬ್ ಚಾನಲನ್ನು ಬೆಂಬಲಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you. ನಾನು ಧರಣೀಶ್ ಬೂಕನಕೆರೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.